ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ಕಡಕ ಜವಾರಿ ಕಾಕ ಉತ್ತರ ಕರ್ನಾಟಕದ ಸುದ್ದಿ ಹೇಳ್ಕೊತ ಹೇಳ್ಕೊತ ಎಲ್ಲಿ ಬಂದಾನಂದ್ರಿ ನೀವು ಭಾಳ ನಿಮಗೂ ವಿಚಿತ್ರ ಆಗತ್ತಿರಬೇಕು. ಕಾಕ ಏನು ಸುದ್ದಿ ತೊಗೊಂಬಂದಾನ? ಸಾಯಂಕಾಲ ಕಾಕೋತ ಕುಣ್ತೀರಿ, ಯಾವ ಸುದ್ದಿ ತೊಗೊಂಬಂದಾನ? ಪ್ರತಿಯೊಂದು ಭಾರತ ದೇಶದ ಜನತೆಗೆ ಒಂದೊಂದು ಹಬ್ಬ ಐತಿ, ಪ್ರತಿ ಧರ್ಮದವರು ಒಂದೊಂದು ಹಬ್ಬ ಆಚರಣೆ ಮಾಡ್ತಾರೆ. ಆದರೆ ನಮ್ಮ ರೈತಾಪಿ ಜನರಿಗೆ ಹಬ್ಬ ಯಾವ್ದು ರೀ? ಅದೇ ನಮ್ಮ ರೈತರು ಇವತ್ತು ಬೆಳಗಿಂದ ಸಾಯಂಕಾಲವರೆಗೆ ತಮ್ಮ ಹೊಲದಲ್ಲಿ ಉತ್ತಿ ಬಿತ್ತಿ ಕಳೆ ತೆಗೆದು ಎಷ್ಟೊಂದು ಶ್ರಮ ವಹಿಸಿ ಅವರಿಗೆ ಒಂದು ಹಬ್ಬದ ವಾತಾವರಣ ಯಾರು ಮಾಡಿಕೊಟ್ಟಾರ? ಆ ಹಬ್ಬದ ವಾತಾವರಣ ಎಲ್ಲೈತಿ? ಆ ಹಬ್ಬದ ವಾತಾವರಣಕ್ಕೆ ನೀವೆಲ್ಲರೂ ಬಂದು ಭಾಗವಹಿಸಬೇಕು. ನಾಳೆಯಿಂದ ಪ್ರಾರಂಭ ಆಕೈತಿ ಇದೇ ಧಾರವಾಡದ ಪೇಡಾ ನಗರಿಯಲ್ಲಿ. ಇದು ಕೃಷಿ ವಿಶ್ವವಿದ್ಯಾಲಯ. ಅಲ್ಲಿ ಬಂದಾನ ಕಡಕ ಜವಾರಿ ಕಾಕ ರೈತಾಪಿ ಜನರ ಸುದ್ದಿ ತೊಗೊಂಬಂದಾನ. ಇವತ್ತಿನ ಆಧುನಿಕ ಶೈಲಿಯಲ್ಲಿ ಯಾವ ರೀತಿ ಯಾವ ಬೆಳೆಗಳನ್ನು ಬೆಳಿಬೇಕು, ಯಾವ ರೀತಿ ಫಲವತ್ತಾದ ಮಣ್ಣನ್ನು ಫಲವತ್ತತೆಯಿಂದ ಅದನ್ನು ಬೆಳೆಯ ಮೂಲಕ ನಿಮ್ಮ ಉತ್ಪನ್ನಗಳನ್ನು ಸಹಿತ ಹೆಚ್ಚಿಗೆ ಮಾಡ್ಕೋಬೇಕು. ಅದಕ್ಕೆ ಎಷ್ಟೊಂದು ತಾಂತ್ರಿಕ ಆಧುನಿಕ ಸಲಕರಣೆಗಳ ಮುಖಾಂತರ ಇದೇ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ರೈತಾಪಿ ಜನರಿಗೆ ಒಂದು ಹಬ್ಬದ ಮೇಳ, ಅದೇ ಕೃಷಿ ಮೇಳ. ಜೋಳ ತಿಂದವ ತೋಳ ಕಣ ಅಂತೇಳಿ ಬೋರ್ಡ್ ಹಾಕ್ಯಾರ್ರಿ ನೋಡಿ ನಾನು. ಅಂದ್ರೆ ಇದು ಐವತ್ತು ವರ್ಷದ ಹಿಂದೆ ಈ ಮಾತು ಅನ್ವಯ ಆಗುತ್ತಿತ್ತು, ಜೋಳ ತಿಂದವ ತೋಳ ಆಗತಾನಂಥೇಳಿ. ಆದ್ರೆ ಈಗೆಲ್ಲಿ ತೋಳ ಆಗ್ತಾನೆ ರೀ? ಎಲ್ಲ ಕೀಟನಾಶಕ ಔಷಧ ಬಡ್ದ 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 ಈಗ ತೋಳ ಹಾಕಾನ್ರಿ, ಬೆಕ್ಕಾಗಾಕಿ ಹೊಂಟಾನ. ಆಯುಷ್ಯ ಕಡಿಮೆ ಆಗಾಕತೈತಿ. ಅನೇಕ ರಾಸಾಯನಿಕದಿಂದ ಇವತ್ತು ಬೆಳೆ ಬೆಳೆದು ವಾರದಲ್ಲಿ ಇವತ್ತು ಕೊತ್ತಂಬರಿ ನಾಲ್ಕು ಫೂಟು ಬೆಳೆಯಾಕತೈತಿ, ಎಲ್ಲ ನೋಡಿರ್ಬೇಕು ನೀವು. ಆದ್ರೆ ಆಧುನಿಕ ತಂತ್ರಜ್ಞಾನ ಇವತ್ತು ರೈತರಿಗೆ ಒಂದು ಅತ್ಯುತ್ತಮವಾದ ಒಂದು ಬೆಲೆ ಸಿಗಬೇಕು, ಅವನು ಬೆಳೆದಂಥ ಬೆಳೆಗೆ ಒಂದು ಬೆಲೆ ಸಿಗಬೇಕು, ಅತ್ಯುತ್ತಮ ಮಾರುಕಟ್ಟೆ ಸಿಗಬೇಕು. ಇದೇ ನಮ್ಮ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದ ಮಾರುಕಟ್ಟೆಯಲ್ಲಿ ಬೆಳೆದಂಥ ತರಕಾರಿಗಳು ಇವತ್ತು ದೆಹಲಿಯ ಒಂದು ಮಾರ್ಕೆಟ್ದಲ್ಲಿ ಸಿಗ್ತಾವ್ರಿ. ಅದಕ್ಕೆ ನಮ್ಮ ಬೆಳಗಾವಿಯ ಸಂಸದರು ಅದರ ಸಲುವಾಗಿ ನೇರ ವಿಮಾನ ಮುಖಾಂತರ ಹತ್ತತ್ತು ಟನ್ ಕಾಯಿಪಲ್ಯ ಹೊಂಟೈತಿ, ನಮ್ಮದು ದೆಹಲಿಯಾಗ ಸಿಗ್ತೈತಿ ರೀ. ದೆಹಲಿ ಅವ್ರು ಏನು ಮಾಡ್ತಾರೆ ರೀ ಮತ್ತು ನಮ್ಮ ಉತ್ತರ ಕರ್ನಾಟಕ ರೈತರು ಬೆಳೆದಂಥ ಬೆಳೆ ತರಕಾರಿಗಳನ್ನು ಚಲೋ ಚಲೋ ಪ್ಲಾಸ್ಟಿಕ್ದಾಗ ಹಾಕಿ ಎಕ್ಸ್ಪೋರ್ಟ್ ಮಾಡಿ ದುಬೈ ಮಾರ್ಕೆಟ್ದಾಗ ನಮ್ಗೆ ಸಿಗಾತಾವ್ರಿ ಸೌತೆಕಾಯಿ, ಮೂಲಂಗಿ, ಗಜರಿ. ವಿಚಿತ್ರ ಆಗ್ತೈತಲ್ರಿ ನಮ್ಮ ಕೊತ್ತಂಬರಿ ಅಷ್ಟೊಂದು ಶೀತಲೀಕರಣ ವಿಮಾನದ ಮುಖಾಂತರ ದೆಹಲಿಗೆ ಹೋಗ್ತೈತಿ, ದೆಹಲಿದಿಂದ ದುಬೈಗೆ ಹೋಗ್ತೈತಿ. ನಮ್ಮ ಉತ್ತರ ಕರ್ನಾಟಕದ ಎಷ್ಟು ಹೆಮ್ಮೆ ಅಲ್ರಿ ರೈತರದು. ರೈತ ಬೆಳೆದಂಥ ಬೆಳೆ ಇವತ್ತು ದುಬೈ ಮತ್ತು ಮಸ್ಕತ್ತು, ಅಬುಧಾಬಿಯಲ್ಲಿ ಮಾರ್ಕೆಟ್ದಲ್ಲಿ ಎಷ್ಟೊಂದು ಪ್ಯಾಕ್ ಮಾಡಿ ಇವತ್ತು ನಮ್ಮ ತೆನಿ, ಕಾರ್ನ್ ಫ್ಲ್ಯಾಕ್ಸ ಇವೆಲ್ಲ ಸಿಗಾಕತ್ತಾವ, ನಮ್ಮ ಗೆಣಸು ಸಹಿತ ಸಿಗಾಕತ್ತಾವ ಅಂದ್ರೆ ಎಷ್ಟು ವಿಚಿತ್ರ ಅಲ್ರಿ. ನಮ್ಮ ರೈತರು ಎಷ್ಟೊಂದು ಖುಷಿ ಪಡಬೇಕು.
ಇವತ್ತು ಧಾರವಾಡಕ್ಕೆ ಬಂದದ್ದು ವಿಶೇಷ. ಅನೇಕ ಸ್ಟಾಲ್ಗಳನ್ನು ತೋರಿಸ್ತೀನಿ, ಯಾವ ರೀತಿ ಬೀಜಗಳನ್ನ ತಯಾರು ಮಾಡಿದಾರೆ, ಯಾವ ಬೀಜ ಬಿತ್ತಿದರೆ ಹೆಂಗೆ ಬಿತ್ತಬೇಕು, ಎಷ್ಟು ಆಧುನಿಕ ಸಲಕರಣೆಗಳ ಮುಖಾಂತರ ಬಿತ್ತಬೇಕು, ಬೆಳೆ ಹೆಂಗೆ ಬರಬೇಕು, ಆ ಬೆಲೆಗೆ ಎಷ್ಟೊಂದು ರೀತಿಯ ನಿಮಗೆ ಮಾರುಕಟ್ಟೆಯಲ್ಲಿ ಅತ್ಯುತ್ತಮವಾದ ಮಾರುಕಟ್ಟೆ ದರಾನೂ ಸಿಗಬೇಕು, ರೈತ ಸ್ವಾವಲಂಬನ ಬದುಕು ಬದುಕಬೇಕು ಅನ್ನೋದು ಕರ್ನಾಟಕ ಕೃಷಿ ವಿಶ್ವವಿದ್ಯಾಲಯದವರು ಅನೇಕ ಬಾರಿ ಕೃಷಿ ಮೇಳಗಳನ್ನು ಮಾಡಿ ರೈತರಿಗೆ ಒಂದು ಉತ್ತೇಜನ ಮತ್ತು ಒಂದು ಪ್ರೋತ್ಸಾಹ ಕಾರ್ಯಕ್ರಮ ಹಾಕೊಳಕತ್ತಾರ. ಭಾಳ ಅದ್ಭುತ ಅಲ್ರಿ. ಹಂಗಾದ್ರೆ ನಾಳೆ ದಯಮಾಡಿ ಎಲ್ಲ ರೈತರು ಇಲ್ಲಿ ಶನಿವಾರ ರವಿವಾರ ನಡೆಯುವಂಥ ಕೃಷಿ ಮೇಳದಲ್ಲಿ ಗಣ್ಯಾತಿ ಗಣ್ಯರು ಬರಾಕತ್ತಾರ. ಇದನ್ನು ಉಸ್ತುವಾರಿ ವಹಿಸಾಕತ್ತಾರ ಇಲ್ಲಿಯ ಉಸ್ತುವಾರಿ ಮಂತ್ರಿ ಸಂತೋಷ್ ಲಾಡ್ ಅವರು, ಕೃಷಿ ವಿಶ್ವವಿದ್ಯಾಲಯದ ಉಪ ಉಪಕುಲಪತಿಯಾದಂಥ ವಿ ಎಲ್ ಪಾಟೀಲರು, ಅನೇಕ ಪ್ರಾಧ್ಯಾಪಕರು, ಅನೇಕ ಪ್ರೊಫೆಸರ್ಗಳು, ಸಿಬ್ಬಂದಿಗಳು, ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆಯ ತಾಂತ್ರಿಕ ಅಭಿಯಂತರರು ಮತ್ತು ತಾಂತ್ರಿಕ ಅಧಿಕಾರಿಗಳು ಸಹಿತ ಪ್ರತಿಯೊಂದು ಮಣ್ಣು ಪರೀಕ್ಷೆ ಹಿಡ್ಕೊಂಡು ಇವತ್ತು ಯಾವ ಸಲಕರಣೆ ಮುಖಾಂತರ ಇವತ್ತು ಬೆಳೆ ಬೆಳೆಯಬೇಕನ್ನೋದು ಒಂದು ಅದ್ಭುತ ದೊಡ್ಡ ಕೃಷಿ ಮೇಳ ಇವತ್ತು ಧಾರವಾಡದಲ್ಲಿ ಹಮ್ಮಿಕೊಂಡಾರಂದ್ರೆ ರೈತಾಪಿ ಜನರ ಒಂದು ಹಬ್ಬ. ಆ ಹಬ್ಬದ ಸುದ್ದಿ ತಗೊಂಡು ಇವತ್ತು ರೈತರಿಗೆ ಒಂದು ಇಲ್ಲಿ ಬರುವ ದಾರಿ ಮುಖಾಂತರ ಒಂದು ದಾರಿ ತೋರ್ಸಾಕ ಈ ಕಡಕ ಜವಾರಿ ಕಾಕ ರೈತಾಪಿ ಜನರ ಸುದ್ದಿ ತಂದಾನಂದ್ರೆ ಇವತ್ತು ಅನ್ನ ಬೆಳೆಯುವ ರೈತ ಇವತ್ತು ದೇಶಕ್ಕೆ ಮಾದರಿ. ಇವತ್ತು ಜಗತ್ತಿನಲ್ಲಿ ನಾವು ಇಬ್ಬರಿಗೆ ಭಾರ ಭಾಳ ಗೌರವ ಕೊಡ್ಬೇಕ್ರಿ. ಒಂದು ಬಿತ್ತುವ ರೈತ, ಅನ್ನ ಹಾಕುವ ಅನ್ನದಾತ, ಎರಡನೆಯವನು ಸೈನಿಕ. ಇವ್ರು ಇಬ್ಬರಿದ್ರೆ ಮಾತ್ರ ನಮಗೆ ರಕ್ಷಣೆ. ಯಾಕಂದ್ರೆ ಅವ ಅನ್ನ ಬೆಳಿಲ್ಲ ಅಂದ್ರೆ ನಾವು ಬದುಕೋದಿಲ್ಲ, ಅವು ನಮ್ಮನ್ನು ರಕ್ಷಣೆ ಮಾಡೋದಿಲ್ಲ ಅಂದ್ರೂ ಬದುಕೋದಿಲ್ಲ. ಇವು ಎರಡು ಉದಾಹರಣೆದೊಂದಿಗೆ ಈಗ ನಾನು ಪ್ರತಿಯೊಂದು ಸ್ಟಾಲ್ಗಳಲ್ಲಿ ಭೇಟಿ ಕೊಡ್ತೇನೆ. ಪ್ರತಿ ರೈತಾಪಿ ಜನರು ಯಾವ ರೀತಿ ಬೀಜಗಳನ್ನು ಇವತ್ತು ಆ ಮಾರುಕಟ್ಟೆ ಕಂಪ್ನಿಯವರು ಬಂದಾರ, ಆ ಕಂಪ್ನಿ ಬೀಜಗಳಿಂದ ಎಷ್ಟೊಂದು ನಿಮಗೆ ಉಪಯೋಗ ಆಗತೈತಿ ಅನ್ನೋದು ವಿಶೇಷ ಸ್ಟೋರಿಯೊಂದಿಗೆ ಸ್ಟಾಲ್ಗೆ ಬರಲ್ರಿ. ಯೂಟ್ಯೂಬ್ದಾಗ ಬಟನ್ ಹೊಡ್ರಿ ರೈತರು. ನೀರು ಹಾಕುವಾಗ, ಬಿತ್ತುವಾಗ, ಗಳೆ ತೆಗೆಯುವಾಗ ಪ್ರತಿಯೊಂದು ಸಾರಿ ಜವಾರಿ ಕಡಕ ಕಾಕನ ಬೆಂಬಲ ಕೊಡ್ಕೋತ ಬಂದೇರಿ. ಆ ಸ್ಟಾಲ್ ತೋರಿಸಿದ ತಕ್ಷಣ ಮತ್ತೊಂದು ಸುದ್ದಿಯೊಂದು ಬರ್ತೀನಿ. ನಮಸ್ಕಾರ.
ಎಲ್ಲ ನುರಿತವ್ರಿದ್ದಾರೆ. ಸೊ ಅವ್ರ ಕಡೆಯಿಂದ ಮತ್ತು ಹೊರಗಡೆಗೂ ನಾವು ವಿಸಿಟ್ ಮಾಡಿಸ್ತೀವಿ ಸ್ಟೂಡೆಂಟ್ಸ್ಗೆ, ಎಕ್ಸ್ಪೋಜರ್ ವಿಸಿಟ್ ಎಲ್ಲ ಮಾಡ್ತೀವಿ. ಸೊ ಅದನ್ನೆಲ್ಲ ಕಲ್ತ್ಬಿಟ್ಟು ಕಂಪ್ಲೀಟ್ಲಿ ಫೈನಲ್ ಇಯರ್ ಆದಮೇಲೆ ಅವರು ಸ್ವಂತ ಒಂದು ಒಂದು ರಿಫೈನ್ಡ್ ವೇದೊಳಗಡೆ ಹೊರಗಡೆ ಬರ್ತಾರೆ ಸ್ಟೂಡೆಂಟ್ಸ್, ಕಂಪ್ಲೀಟ್ ಗರ್ಲ್ ಅಥವಾ ಕಂಪ್ಲೀಟ್ ಬಾಯ್ ಅಂತ ಹೇಳಿ. ಮೊದಲೆಲ್ಲ ಏನಿತ್ತು, ಬರೀ ಗರ್ಲ್ಸ್ಗೆ ಇತ್ತು ನಾವು ಜಾಯ್ನ್ ಆಗುವಾಗೆಲ್ಲ. So two thousand six onwards ಬಾಯ್ಸ್ಗೆ entry ಮಾಡಿದ್ವಿ ನಾವು. ಯಾಕೆ ಎಲ್ಲರೂ ಮೆಡಿಸಿನು ಮಾಡ್ತಾರಲ್ಲ, ಮೆಡಿಕಲ್ ಮಾಡ್ತಾರೆ ಹುಡುಗಿಯರು ಹುಡುಗರು, ನಮ್ದು ಯಾಕೆ ಮಾಡ್ಬೋದು? ನಮ್ದು ಅಂದರೆ ಬರೀ ಅಡುಗೆ ಮಾಡೋದು ಅಂತಿದ್ರು. ನಮ್ದು ಅಡುಗೆ ಮಾಡೋದಲ್ಲ, ಸೈಂಟಿಫಿಕ್ ವೇದೊಳಗಡೆ ನಾವೆಲ್ಲ ನ್ಯೂಟ್ರಿಷನ್ ಆಗಲಿ, ಇಂಟೀರಿಯರ್ ಡೆಕೋರೇಷನ್ ಆಗಲಿ, ಟೆಕ್ಸ್ಟೈಲ್ ಆ್ಯಂಡ್ ಕ್ಲೋದಿಂಗ್ ಆಗಲಿ, ಮಕ್ಕಳು ಬೆಳೆಸೋದಾಗಲಿ, ಪೇರೆಂಟ್ಸಿಗೆ ಹೆಂಗೆ ಪೇರೆಂಟಿಂಗ್ ಮಾಡೋದು, ಸೊ ಕಮ್ಯುನಿಕೇಷನ್ ಯಾವ ಥರ ಮಾಡಬೇಕು ಅನ್ನೋದನ್ನು ಸೈಂಟಿಫಿಕ್ ಆಗಿ ಸ್ಟೂಡೆಂಟ್ಸ್ಗೆ ನಾಲ್ಕು ವರ್ಷದಲ್ಲಿ ನಾವು ಕಲಿಸ್ಕೊಡ್ತೀವಿ. ಸೊ ಈ ಥರ ಒಂಥರ ಗ್ರೂಪ್ ಮಾಡ್ತೀವಿ ನಾವು ಮಕ್ಕಳಿಗೆ ಪರ್ಸ್ನಾಲಿಟಿನ. ಸೊ ಅವ್ರು ಎಲ್ಲೇ ಹೊರಗಡೆ ಹೋಗಿ ಯಾವುದೇ ಒಂದು ಎಕ್ಸಾಮ್ಸನ್ನು ಕ್ರ್ಯಾಕ್ ಮಾಡ್ಬೋದು ಅವ್ರಿಗೆ.
ಚಂದ ನಾಲೆಜು ಡೆವಲಪ್ ಆಗುತ್ತೆ. ಅದ್ರ ಜೊತೆಗೆ ಅಗ್ರಿಕಲ್ಚರ್ ಕೋರ್ಸಸ್ ಇರ್ತಾವೆ. ಅವು ಬೇಸಿಕ್ ಕೋರ್ಸಸ್ ಅಂತ ಹೇಳಿ, ನಮ್ದು ಬರೀ ಕಂಪ್ಯೂಟರ್ ಸೈನ್ಸ್ ಕೋರ್ಸಸ್ ಅಷ್ಟೇ ಅಲ್ಲ, agriculture courses along with that. ಅದನ್ನೆಲ್ಲ ಮುಗಿಸ್ಕೊಂಡು ನಾಲ್ಕು ವರ್ಷದಲ್ಲಿ ಎಂಟು ಸೆಮಿಸ್ಟರು ಅಷ್ಟರಲ್ಲಿ ಯು ಜಿ ಮುಗಿಸ್ತಾರೆ, ಬಿ ಎಸ್ ಸಿ. ಇದು ಪ್ರೊಫೆಷ್ನಲ್ ಕೋರ್ಸ್ ನಮ್ಮದು. ಆಮೇಲೆ ಪಿ ಜಿ ಇದೆ ಎರಡು ವರ್ಷ. ಎಲ್ಲ ಡಿಪಾರ್ಟ್ಮೆಂಟಲ್ಲೂ, ಐದು ಡಿಪಾರ್ಟ್ಮೆಂಟ್ ಪಿ ಜಿ ಇದೆ. ಎಮ್ ಎಸ್ ಸಿ ಎರಡು ವರ್ಷ, ಆಮೇಲೆ ಪಿ ಎಚ್ ಡಿ ಮೂರು ವರ್ಷ ಇದೆ. ಸೊ ಎಲ್ಲ ಮಕ್ಕಳು ಇಲ್ಲೇ M S C, P H D ಮಾಡಿಕೊಂಡು, ನಾವೆಲ್ಲ ಇಲ್ಲೇ ಮುಗಿಸಿ, ಇಲ್ಲೇ ನಾವೆಲ್ಲರೂ ಇಲ್ಲೇ ಜಾಯ್ನ್ ಆಗಿದ್ದೀವಿ. ಈಗಲೂ ಜಾಯಿನ್ ಆಗ್ತಾ ಇದ್ದಾರೆ. ಕಾಲ್ಫರ್ ಮೊದಲು ಈಗ ಕಾಲ್ಫರ್ ಆಗಿಲ್ಲ ಭಾಳ ದಿನಗಳಿಂದ. ನಮ್ಮಲ್ಲಿ ಭಾಳ ಜನ ಕಡಿಮೆ ಆಗಿದೆ. ಒಂದೊಂದು ಡಿಪಾರ್ಟ್ಮೆಂಟ್ ಒಬ್ಬರೇ, ಇವ್ರ ಡಿಪಾರ್ಟ್ಮೆಂಟ್ ಒಬ್ಬರೇ ಇದ್ದಾರೆ. ನಮ್ಮ ಡಿಪಾರ್ಟ್ಮೆಂಟಲ್ಲಿ ಒಂದು ಮೂರು ಜನ. ಮೊದಲೆಲ್ಲ ಐದು ಆರು ಜನ ಇರ್ತಿದ್ವಿ. ಈಗ ಸ್ಟೂಡೆಂಟ್ ರೇಷಿಯೋ ಅಂತಂದಾಗ ಸ್ವಲ್ಪ ಕಡಿಮೆ ರೇಷಿಯೋ ಆಗಿದೆ. ಹಾಗಾಗಿ ಟೆಂಪ್ರರಿ ಫಿಲ್ ಮಾಡ್ಕೊಂಡಿದ್ದೀವಿ, ಹಂಗಂತ ಬಿಟ್ಟಿಲ್ಲ. ಬಟ್ ಟೆಂಪ್ರರಿ ಫಿಲ್ ಆಗ್ತಾ ಇದೆ. ಹೆಂಗೋ ಸ್ಟೂಡೆಂಟ್ಸ್ ರನ್ ಮಾಡಲೇಬೇಕಲ್ಲ ಕಾಲೇಜ್ ಅಂತ ಹೇಳಿ.
ಈಗ ಭಾಳ ಖುಷಿ ಆಯಿತು, ಭಾಳ ಚೆನ್ನಾಗಿ ನಿರೂಪಣೆ ಮಾಡ್ತೀರಿ, ಭಾಳ ಚೆನ್ನಾಗಿ ವಿವರಣೆ ಮಾಡಿ ಹೇಳಿದಿರಿ.
Thank you.
ಹಾಂ, ಒಂದು ಪ್ರಶ್ನೆ ಕೇಳ್ತೀನಿ.
ಹಾಂ
ಈ ಕೀಟನಾಶಕ ರಹಿತ ಈ ಬೆಳೆಯನ್ನು ಬೆಳೆಯುವ ಸಲುವಾಗಿ ಯಾವ ಸಾವಯವ ಗೊಬ್ಬರಗಳನ್ನು, ಇದಕ್ಕೊಂದು ಏನಾದರೂ ಅಧ್ಯಯನ ಪೀಠ ಏನಾದರೂ ನಿಮ್ಮ ಕಡೆ ಕೋರ್ಸ್ ಇದೆಯಾ?
ಹಾಂ ಹ್ಞೂ ಹ್ಞೂ ಐತೆ ಸರ್. ಆರ್ಗ್ಯಾನಿಕ್ ಇನ್ಸ್ಟಿಟ್ಯೂಟ್ ಅಂತ ಐತಿ ಸರ್.
ಹಾಂ ಹಾಂ
ಸಪ್ರೇಟ್ ಇನ್ಸ್ಟಿಟ್ಯೂಟ್.
ಭಾಳ ಚಂದ ಎಸ್ಟಾಬ್ಲಿಷ್ ಮಾಡಿದ್ದಾರೆ ಸರ್.
ಯಾಕಂದರೆ ನಾನು ಬರುವಾಗ ಒಂದು ಬೋರ್ಡ್ ನೋಡಿದೆ, ಜೋಳ ತಿಂದವನು ತೋಳಾಗ್ತಾನ ಅಂತ.
ಎಸ್, ಆರ್ಗ್ಯಾನಿಕ್. ಹೌದು ಹೌದು, ಆಗ್ಬೋದು, ಮನಸ್ಸು
ಆಗ್ಬೋದ್ರಿ ಮೇಡಮ್ ಈಗಿನ ಕಾಲದಲ್ಲಿ? ಹ್ಞೂ
ಏ ಆಗ್ಬೋದು,
ಮಾಡಿದ್ರೆ ಆಗ್ಬೋದು.
ಹ್ಞೂ ಯಾಕಂದರೆ
ಆಗ್ಬೋದು.
ಸರಿ, ಮತ್ತೆ ರಿವೈಂಡ್ ಆಗ್ತಾ ಇದೆ.
ಪ್ರೀತಿ.
ಈಗ ಸಿರಿಧಾನ್ಯದೆಲ್ಲ ನಾವು ಮರಳಿ ತರ್ತಾ ಇದ್ದೀವಿ.
ಹಾಂ ಹಾಂ
ಮೊದಲು ನಮ್ಮಲ್ಲಿ ಅಜ್ಜ ಅಜ್ಜಿಯರೆಲ್ಲ ಸಿರಿಧಾನ್ಯ ಅಂದರೆ ನವಣಿ ಅಕ್ಕಿ, ಆಮೇಲೆ ರಾಗಿ ಎಲ್ಲ ತಿಂದು, ಜೋಳ ಜೋಳದ ರೊಟ್ಟಿ ಮುಂಜಾನೆ ಎದ್ದ ತಕ್ಷಣ.
ಹಾಂ ಹ್ಞೂ ಹ್ಞೂ ಯಾರು ಯಾ ಈಗಿನ ಈಗಿನ ಮಕ್ಕಳು ಅದನ್ನು ತಿನ್ನಲಿಕ್ಕೆ ಒಪ್ತಾ
ಅದನ್ನ
ನಾವು ಒಪ್ಕೋತೇವೆ,
ಇಲ್ಲ.
ಅಲ್ಲ, ಮೊದ್ಲಿಂದ
ಹ್ಞೂ
ನಾನೇ ನಾವೇ ತಿಂತೇವೆ.
ಮೊದ್ಲಿಂದ ಕಲಿಸ್ಬೇಕು ಸರ್ ಅವರು.
ಒಂದು ಕುರ್ಕುರೆ ಪ್ಯಾಕೆಟ್ ಕೊಟ್ಬಿಟ್ರೆ ಖುಷಿ.
ಅಲ್ಲ ಅಲ್ಲ, ಮೊದ್ಲಿಂದ ಅದ್ರ ಮೇಲೆ ಅದನ್ನೇ ಕಲಿಸ್ಬೇಕಲ್ಲ.
ನಾವೆಲ್ಲ ಹುಡುಗಿ ತಿಂದೇ ಬೆಳೆದಿವಿ ಸರ್ ಮೊದಲೆಲ್ಲ.
ಹ್ಞೂ ಹ್ಞೂ ನಿಮ್ಮಲ್ಲಿ ಒಂದು ಸ್ವಲ್ಪ ಜವಾರಿ ಅನ್ನೋದು ಬಂದಿದೆ.
ನಮ್ಮ ಅಪ್ಪ ಅಮ್ಮ ಎಲ್ಲ ನಮ್ಗೆ ತಿನ್ನಿಸಿದ್ದಾರೆ. ಈಗ ಮಕ್ಕಳಿಗೂ ನಾವು. ಹೌದು ಹೌದು
ಹಾಂ, ಅದಕ್ಕೆ ನಮಗೆ ನಾವು ಜವಾರಿ ತಿಂದೆ ನಾವು ಜವಾರಿ ಕಾಕ ಅಂತ ಹೆಸರು ಮಾಡ್ಕೊಂಡಿದ್ವಿ.
ಈಗೆಲ್ಲ ಅಲ್ಲ ಸರ್, ಈಗ ಒಂದು ಸ್ವಲ್ಪ ಇಂಪ್ರೂವ್
ಕರೆಕ್ಟ್. ಭಾಳ ಖುಷಿ ಆಯ್ತು ನಮ್ಗೆ ಜವಾರಿ ಕಾಕ ಅಂದರೆ.
ಅಲ್ಲ, ಈಗೆಲ್ಲ ಮಾರ್ಕೆಟ್ನಲ್ಲಿ ಕೂಡ ಜವಾರಿಗೆಲ್ಲ ಜಾಸ್ತಿ ರೇಟ ಇದೆ.
ಹ್ಞೂ ಹ್ಞೂ
ಹೌದು.
ಈಗೆಲ್ಲ ಎಜುಕೇಟೆಡ್ ಪೀಪಲ್ ಅದಕ್ಕೆ ಹೋಗ್ತಾ ಇದ್ದಾರೆ ಎಲ್ಲ.
ಹ್ಞೂ
ಈಗ ನಾವು ಅಕ್ಕಿ ಅಕ್ಕಿ ತಿನ್ನೋದು ಕಡಿಮೆನೇ ಮಾಡಿಬಿಟ್ಟಿದ್ದಾರೆ ಎಲ್ಲ.
ಬಟ್ ಈಗಿನ ಮಕ್ಳಿಗೆ ಅಷ್ಟೇ
ಅವರು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಅಂತ ಹೇಳ್ಕೊಂಡು ಅದಕ್ಕೆ ಹೋಗ್ತಾರೆ, ಮಿಲೆಟ್ಸ್ ಅಂತೇಳಿ ಮಿಲೆಟ್ಸಿಗೆ ಹೋಗ್ತಾರೆ.
ಹ್ಞೂ
ಹೆಲ್ತಿಗೆ ಯಾವ್ದು ಒಳ್ಳೇದು ಅನ್ನೋದನ್ನು ಎಲ್ಲ ಮಂದಿ ಜನರಿಗೆ
ಈಗ ಮತ್ತೆ
ಅಲ್ಲ.
ಗೊತ್ತಾಗ್ತಾ ಇದೆ.
ಇಂಡಿಜಿನಿಯಸ್ ಟೆಕ್ನಾಲಜಿ ಬರ್ತಾ
ಬಟ್
ಆದರೆ ಒಂದು
ಇದೆ ವಾಪಸ್.
ಬಟ್ ಏನಂದ್ರೆ
ಮೂವತ್ತು ನಲ್ವತ್ತು ವರ್ಷ ಹಿಂದೆ,
ಹೌದು ಹೌದು
ಅಟ್ರಾಕ್ಟಿವ್ ಆಗಿ ಮಾಡ್ತಾ ಇದ್ದಾರೆ ಪ್ಯಾಕೆಟ್ಸ್ ಎಲ್ಲ, ಅದಕ್ಕೆ ಮಕ್ಕಳೆಲ್ಲ ತಿಂತಾ ಇದ್ದಾರೆ.
ಮೂವತ್ತು ನಲ್ವತ್ತು ವರ್ಷ ಹಿಂದೆ ನಮ್ಮ ಅಜ್ಜ ಅಜ್ಜಿಯರು ಸ್ವತಃ ಕುಟ್ಟಿ ಬೀಸಿ ತಯಾರಿ ಸಿರಿಧಾನ್ಯ ಮಾಡ್ತಿದ್ರು.
ಬಿ ಸಿ, ಹೌದು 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 ಇತ್ತು ಇತ್ತು, ಹೌದು
ಅದರಲ್ಲಿ ಪೌಷ್ಟಿಕಾಂಶ ಗುಣಗಳು ಇರ್ತಿದ್ವು. ಹಂಡ್ರೆಡ್ ಇಯರ್ಸ್ ಅವರು ಬದುಕ್ತಿದ್ರು.
ಹೌದು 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 ಪಾಲಿಶ್ ಎಲ್ಲ, ಹೌದು.
ಈಗ ನೀವು ಪಾಕೆಟ್ ಹೇಳಿದ್ರಿ ಮಿಲ್ಲೆಟು, ಅವೆಲ್ಲ ರಾಸಾಯನಿಕ ಮಿಶ್ರಣ ಬರ್ತಾ ಇದ್ದಾವೆ. ಅದು ಸಹಿತ ಅವ್ರು ಮಾರಾಟ ಕೇಂದ್ರ ಮಾಡಿಕೊಂಡು ಅದನ್ನು ತಿಂದು ಸಹಿತ ಆಯುಷ್ಯ ಅರವತ್ತು ದಾಟ್ತಾ ಇಲ್ಲ.
ಕರೆಕ್ಟ್ ಕರೆಕ್ಟ್, ನೀವು ಹೇಳೋದು.
ಈಗ ನಮ್ಮ ಅಜ್ಜಿ ಅಜ್ಜಿ ಮೊದಲು ಬೀಸ್ತಿದ್ರು, ಕುಟ್ತಿದ್ರು, ಖಾರ ಖಾರ ಹೆಂಗೆ ಕುಟ್ತಿದ್ರು ರೀ.
ಹೌದು ಹೌದು
ಅದು ಒಣಕೆ ಅನ್ನೋದು ಕೇಳಿದ್ರೆ ಮಕ್ಕಳಿಗೆ ಒಣಕೆ ಅನ್ನೋದು ಗೊತ್ತಿಲ್ಲ, ಆ ಬೀಸೋ ಕಲ್ಲು ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ, ಬೀಸು ಗೊತ್ತಿಲ್ಲ, ಹೌದು, ಒಳ್ಳೆ ಗೊತ್ತಿಲ್ಲ.
ಆ ಮನೆ ಓಪನಿಂಗ್ ಮಾಡಿದ್ರೆ ಮೊದಲು ಒಳಕಲ್ ಪೂಜೆ ಆದಮೇಲೆ ಆಗೋದು ಮನೆ ಓಪನಿಂಗು.
ಕರೆಕ್ಟ್. ಹೌದು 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 ಹ್ಞೂ ಕರೆಕ್ಟ್ ಕರೆಕ್ಟ್.
ಈಗ ಒಳಕಲ್ಲೇ ಇಲ್ಲ, ಎಲ್ಲ ಟೈಲ್ ಸಿಸ್ಟಮ್ ಬಂದು. ಈ ಆಧುನಿಕ ಜಗತ್ತಿಗೆ ಮಾರು ಹೋಗಿ ಈ ಕೃಷಿಕ ಈ ಕೃಷಿಕ ನೋಡ್ರಿ, ಮೊದಲು ಕೃಷಿಕನಿಗೆ ಯಾವುದೋ ರೈತನಿಗೆ ಶುಗರ್ ಬಿ ಪಿ ಇದ್ದಿರಲಿಲ್ಲ, ಅವನು ಶ್ರಮ ಮಾಡ್ತಿದ್ದ.
ಹೌದು. ಯಾವುದೂ ಇಲ್ಲ ಸರ್.
ಈಗ ರೈತನೂ ಸಹಿತ ಪಾಪ ಬಿ ಪಿ ಶುಗರ್ ಬಲಿಯಾಗಲ್ಲ.
ಹೌದು,
ಇದು ಒಂದು ನೋವಿನ ಸಂಗತಿ.
ಅದೇ ಸರ್, ತಿನ್ನೋ ಪದಾರ್ಥ ಅಂತಂದ್ರೆ.
ಆದರೂ ಸಹಿತ ನೀವು ಇಷ್ಟೊಂದು ತಾಂತ್ರಿಕತೆಯಿಂದ ಒಂದು ಆಧುನೀಕರಣಗೊಳಿಸಿ ರೈತನಿಗೂ ಹೆಚ್ಚು ಹೊರೆ ಆಗಬಾರ್ದು ಅಂಥ ಮಷಿನರಿಗಳಿಂದ ಉತ್ತಮ ಬೆಳೆ ಬೆಳೆಯಿರಿ, ಅದಕ್ಕೆ ಬೆಲೆಯೂ ಸಿಗ್ತೈತಿ, ಸ್ವಾವಲಂಬನ ಬದುಕು ಬದುಕ್ರಿ ಅಂತೇಳಿ ನಿಮ್ಮದು ಏನು ಒಂದು ಒಳ್ಳೆಯ ಸಂದೇಶ ಮಾಡ್ತಾಯಿದ್ದೀರಿ, ಒಳ್ಳೆಯ ಒಂದು ಹಬ್ಬ ಮಾಡ್ತಾಯಿದ್ದೀರಿ.
ಕರೆಕ್ಟ್, ಬದುಕು ಬದುಕಿ. ಹೌದು ಹೌದು
ಪ್ರತಿ ಧರ್ಮದವ್ರಿಗೂ ಒಂದೊಂದು ಹಬ್ಬ ಐತಿ, ಆ ಕೃಷಿಕನಿಗೆ ಎಲ್ಲಿ ಹಬ್ಬ ರೀ? ಇದೇ ಕೃಷಿ.
ಸರ್, ಇದೇ ಹಬ್ಬ ನಮ್ಮ ಯೂನಿವರ್ಸಿಟಿಯಿಂದ.
ಈಗ
ನಮ್ಮ ಕೃಷಿ ವಿಶ್ವವಿದ್ಯಾಲಯ ಮೊದಲಿಂದಲೂ ರೈತರಿಗಾಗಿಯೇ ಇದೆ, ರೈತರಿಗೋಸ್ಕರನೇ ಮಾಡ್ತಾ ಇದೆ ಸರ್.
ಹ್ಞೂ
ಎವ್ರಿ ಇಯರ್ ಇದೊಂದು ರೈತರ ಜಾತ್ರೆ, ರೈತರ ಹಬ್ಬ.
ಒಂದು ಒಳ್ಳೆಯ ಸಂದೇಶ ರೈತರಿಗೆ ಇದೊಂದು ಹಬ್ಬ.
ಹೌದು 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 ಸರ್, ಹೌದು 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 ಹೌದು.
ಎಲ್ಲರನ್ನು ಕರೆಸ್ತೀರಿ, ನೋಡ್ತೀರಿ, ಪ್ರತಿಯೊಂದು ಸಲಕರಣೆಗಳು ಅವ್ರು ತಗೋತಾರ, ನೋಡ್ತಾರ, ಮಾಡ್ತಾರ. ತುಂಬ
ಹಾಂ, ಮಷಿನರೀಸ್ ಎಲ್ಲ ಆ ಕಡೆ ಸ್ಟಾಲಲ್ಲಿ ಇರ್ತಾವೆ ಸರ್.
ಮಷಿನ್ಸ್
ಹೌದು ಹೌದು,
ಹೊರಗಡೆ.
ಅಯ್ಯೋ, ಅವ್ನು ಮೇನ್ ಬರ್ತಾವ.
ಮಷಿನರೀಸ್ ಇದ್ದೇ ಇರ್ತಾವೆ. ಉಪಕರಣಗಳು, ಕೃಷಿ ಉಪಕರಣಗಳಂತಲೇ ಒಂದು ಕಡೆ ಸೆಪ್ರೇಟ್ ಸ್ಟಾಲೇ ಇದಾವೆ ಸರ್.
ಹ್ಞೂ ಹ್ಞೂ
ಎಲ್ಲ ಥರದ ಇದಕ್ಕೆ ವಸ್ತುಗಳಿಗೆ ಇದೆ ಸರ್. ಇಲ್ಲಿ ಮಾರಾಟಕ್ಕೂ ಇದೆ, ಆಮೇಲೆ ಹಂಗೆ ಡಿಸ್ಪ್ಲೇ ಮಾಡಿ ಡೆಮೋ ಕೊಡಲಿಕ್ಕಿದೆ.
ಹ್ಞೂ
ಪ್ಲಾಟ್ಗಳು ಮಾಡಿದ್ದಾರೆ ನಮ್ಮಲ್ಲಿ. ಅಂದ್ರೆ ರೈತರು ಬಂದವರಿಗೆಲ್ಲಾನು ತೋರಿಸ್ಲಿಕ್ಕೆ ಇಷ್ಟು ಜಾಗದಲ್ಲಿ ಏನು ಬೆಳಿಬೋದು ನೀವು ಅಂಥೇಳಿ.
ಹ್ಞೂ
ಈಗ ಎಷ್ಟೋ ರೈತರುಗಳು
ಮಾಡೆಲ್ಸ್ ಇದಾವೆ.
ಆಮೇಲೆ ಅಲ್ಲಿ ದೂರ ದೂರ ಆಗ್ತೈತೆ ಅಂತ ಬಸ್ಸಿಂದ ಅರೇಂಜ್ಮೆಂಟು ಮಾಡ್ಯಾರ ಸರ್,
ಸ್ವಲ್ಪ ಸ್ವಲ್ಪ ಅರೇಂಜ್ಮೆಂಟು ಮಾಡಿದ್ದಾರೆ.
ಹಾಂ, ಅಂದರೆ ಎಲ್ಲ ಸವಲತ್ತುಗಳನ್ನ ಮಾಡಿದಿರಿ.
ಎಲ್ಲರೂ ಹೋಗ್ಲಿಕ್ಕೆ ಸವಲತ್ತುಗಳನ್ನ ಮಾಡ್ಯಾರ.
ಹೌದು ಹೌದು.
ರೈತರು ಬಂದು ನಾಳೆ ಭಾಗ ನಾಡ್ದು ಎರಡು ದಿನ ಭಾಗವಹಿಸಿ.
ಇಲ್ಲಿ ನಮ್ದು ಯೂಶ್ವಲ್ ಆಗಿ ಮೋರ್ ದನ್ ಟೆನ್ ಲ್ಯಾಕ್ಸ್ ಬಂದೇ ಬರ್ತಾರೆ.
ಹ್ಞೂ ಬರ್ತಾರೆ.
Highest number of farmers visit ಮಾಡ್ತಾರೆ, ಇದು ಬೆನಿಫಿಟ್ ತಗೋತಾರೆ.
ಹ್ಞೂ
ಈ ಸಲ ಇನ್ನೊಂದು ಸ್ಪೆಷಲ್
ಸೊ ಈ ನಮ್ದು ಈಗ ಬೆಂಗಳೂರಲ್ಲೇ ಆಗುತ್ತೆ, ಬೆಂಗಳೂರಿಗಿಂತ ಇಲ್ಲಿ ನಮ್ದು ಭಾಳ
ಹ್ಞೂ ಬೆಂಗಳೂರಲ್ಲಿ
ಜಾಸ್ತಿ.
ಚೆನ್ನಾಗಿ
ಇದು ಭಾಳ ಪ್ರಚಲಿತ ಆಗೈತಿ
ಉತ್ತರ
ಅಂದ್ರೆ ನಮ್ಮ ಉತ್ತರ
ಉತ್ತರ ಕರ್ನಾಟಕ.
ಕರ್ನಾಟಕನ್ಯಾಗ
ಕರ್ನಾಟಕದಲ್ಲಿರುವಂಥ ಎಲ್ಲ ರೈತರು ಬರ್ತಾರೆ ಆಲ್ಮೋಸ್ಟ್ ಆಲ್, ಬೀದರಿಂದ
ಎಲ್ಲ ರೈತರು ಬರ್ತಾರೆ.
ಈ ಸಲ ಒಂದು ಸ್ಪೆಷಲ್ ಏನು ಮಾಡೀವಿ ಅಂತಂತಂದರೆ, ಲಿಮ್ಕಾ ಬುಕ್ಕಲ್ಲಿ ಹೋಗ್ಲಿಕ್ಕೆ ಅಂತ ಹೇಳಿ
ಹಿಡಿದು ಸೌತ್ನು.
ಓ ದಾಖಲೆ.
ಎಲ್ಲ ಕಡೆ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ,
ಅಂದರೆ ಮೊದಲೆಲ್ಲ ಇಷ್ಟು ಬರೆದು ಇಷ್ಟು ಕೊಡ್ತಾರ ಅಂತಿದ್ರು, ಇಲ್ಲ, ಆ್ಯಕ್ಚುಯಲ್ ಎಷ್ಟು ಬಂದರು ಅನ್ನೋದನ್ನು ಫುಟ್ ಪ್ರಿಂಟ್ ಮೇಲೆ.
ಇಷ್ಟು ಜನ ಬರ್ತಿದ್ರು. ಆ ಕ್ಯಾಮ್ರಾನೇ ಸೆರೆ ಹಿಡಿದ್ಬಿಡುತ್ತೆ.
ಎಸ್ ಸರ್, ಫುಟ್ ಪ್ರಿಂಟಲ್ಲೇ ನಾವು ಕೌಂಟಿಂಗ್
ಸರಿ.
ಹ್ಞೂ
ತೊಗೊಂಡ್ಬಿಟ್ಟು ಆಮೇಲೆ ರಿಜಿಸ್ಟ್ರೇಷನ್ಗೆಲ್ಲ ಲಿಂಕ್ ಕಳಿಸಿದ್ವಿ ಎಲ್ಲ ಕಡೆಯೂ. ಆ ಲಿಂಕ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಇಲ್ಲಿ ಬಂದವರು ಅವ್ರದ್ದೆಲ್ಲ ಫುಟ್ ಪ್ರಿಂಟ್ ಮೇಲೆ ಮೆಜರ್ ಮಾಡಿ ಎಷ್ಟು ನಂಬರ್ಸ್ ಆ್ಯಕ್ಚುಯಲ್ ಬಂತು ಅಂತ ಒಂದು ಲಿಮ್ಕಾ ಬುಕ್ಕಿಗೆ ಕಳಿಸೋಣ ಅಂತ ಈ ಸಲ ಒಂದು ಪ್ಲಾನ್ ಇದೆ.
ಹ್ಞೂ
ಲಾಸ್ಟ್ ಟೈಮಿಂದನೇ ಎಫರ್ಟ್ ನಡೀತಾ ಇದೆ ಸರ್.
ಆಗಲಿ, ಒಳ್ಳೇದಾಗಲಿ.
ಈ ಸಲ.
ಒಳ್ಳೆ ಮಾಹಿತಿ ಕೊಟ್ಟಿರಿ.
Thank you, thank you,
ಹಾಂ, ಆ ರೈತರ ಬಗ್ಗೆ ಎಷ್ಟೊಂದು ಕಾಳಜಿಪೂರ್ವಕವಾಗಿ ನೀವು ಕಾಯ ವಾಚ ಮನಸ್ಸಿಂದ ಕೆಲಸ ಮಾಡ್ತಾಯಿದ್ದೀರಿ. ದೇವ್ರು ನಿಮಗೂ ಒಳ್ಳೇದು ಮಾಡಲಿ.
thank you so much sir, thank you so much for visit.
ಧಾರವಾಡದ ಕೃಷಿ ಮೇಳದಲ್ಲಿ ರೈತರ ಹಬ್ಬದ ಪ್ರಯುಕ್ತ ಇವತ್ತು ನಾವು ಅನೇಕ ಸನ್ನಿವೇಶಗಳನ್ನು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಮುಖಾಂತರ ಇಲ್ಲಿ ಸಂಪೂರ್ಣ ಚಿತ್ರೀಕರಣ ಮಾಡ್ಕೋತ ಬಂದೀವಿ. ನಿರೂಪಣೆಯೂ ಸಹಿತ ಮಾಡಿದರು, ಅನೇಕ ವಿಧಿವಿಧಾನಗಳನ್ನು ತೋರಿಸಿದರು. ಆದರೆ ಇಲ್ಲಿ ನಾನು ಹೇಳಿದ್ದೆ ನಿಮಗೆ, ಆಧುನಿಕ ಶೈಲಿಯ ರೈತರಿಗೆ ತಂತ್ರಜ್ಞಾನದ ಮುಖಾಂತರ ಒಳ್ಳೊಳ್ಳೆ ಬೆಳೆ ಬೆಳೆಬೇಕು, ಅವರ ಬೆಳೆಗೆ ಬೆಲೆ ಬರಬೇಕು. ಇದೊಂದು ಮಷೀನ್ ಐತಿ. ಈ ಮಷೀನದ ಬಗ್ಗೆ ಇವರು ಇಲ್ಲಿ ಅದರ ಉಸ್ತುವಾರಿ ನೋಡಿಕೊಳ್ಳುವಂಥವ್ರು ಈ ಮಷೀನ್ ಬಗ್ಗೆ ವಿವರಣೆ ಹೇಳಬೇಕು. ಸರ್, ಈ ಮಷೀನ್ ಎದ್ರದ್ದು ಮಷೀನ್ ರೀ ಇದು? ಇದು R P M seven twenty.
ಹಾಂ, ಇದು ಏನೈತಲ್ಲ ಸರ, ಇದು ರಾಶಿ ಮಷಿನ್ ಅಂತ ಹೇಳ್ರಿ.
ಹ್ಞೂ ಹ್ಞೂ
ರಾಶಿ ಯಂತ್ರ ಅಂದ್ರೆ ನೀವು ಯಾವುದೇ ರಾಶಿ ಆದರೂ ಮಾಡ್ಬೋದು.
ಹ್ಞೂ
ಈಗ ಏನಪ್ಪ ಅಂತಂದ್ರೆ ಜೋಳ ಆಯ್ತು, ಕಡಲೆ ಆಯ್ತು, ಗೋಧಿ, ಆಮೇಲೆ ಸೋಯಾಬೀನು, ಇನ್ನೂ ಹಲವಾರು ಥರದ ರಾಶಿ ಮಾಡ್ಬೋದು ರೀ ಇದು ಸರ.
ಹ್ಞೂ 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 ಹ್ಞೂ
ಆಮೇಲೆ ಏನೈತಲ್ಲ, ಇದಕ್ಕೆ ಲೇಬರ್ಗಳು ಕಡಿಮೆ ಆಗುತ್ತೆ.
ಹ್ಞೂ
ನಮ್ಮದು ಬಕೆಟ್ ಸಿಸ್ಟಮ್ ಐತೆ ಸರ್. ಇಲ್ಲೇ ಕೆಳಗೆ ನಿಂತು ಹಾಕ್ಬೋದು. ಮೊದ್ಲು ಲಾಸ್ಟ್ ಟೈಮ್ ಏನೈತೆ ರೀ, ಮೇಲೆ ನಿಂತು ಹಾಕೋದಿತ್ತು ರೈತ.
ಹ್ಞೂ ಹ್ಞೂ
ಅಂದ್ರೆ ಯಾವುದೋ ಒಂದು ಸ್ವಲ್ಪ ಡೇಂಜರ್ ಹಾಂ, ಅವಾಗ ಯಾಕಂತಂದ್ರೆ ಯಾರೋ ಒಬ್ಬರು ಬಟ್ಟಿ ಆಗೋದು ಅಥವಾ ಕೈ ಸಿಗೋದು ಅದು ಆಕೈತಿ. ಈಗ ಏನೈತಲ್ಲ ಸ್ವಲ್ಪ ಚ ಇದು ಮಾಡಿದ್ವಿ ಸರ್, ಅದನ್ನು ಮ್ಯಾನ್ಯಲ್ ಎಲ್ಲ ಚೇಂಜ್ ಮಾಡಿದ್ವಿ, ಡೆವಲಪ್ಮೆಂಟ್ ಮಾಡಿದ್ವಿ ಸರ.
ಹ್ಞೂ
ಈಗ ಇದು ಏನೈತಲ್ಲ ನಮ್ಗೆ ಟೋಟಲ್ ಪೂರ್ಣ ದರ ಏನೈತಲ್ಲ ಮೂರು ಲಕ್ಷ,
ಹ್ಞೂ
ಎರಡು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಐತಿ ಸರ್.
ಇದು ಎರಡು ಲಕ್ಷ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಐತ್ರಿ.
ಹ್ಞೂ
ಗೌರ್ಮೆಂಟ್ ಸಹಾಯಧನ ಬಂದು
ಒಂದು ಲಕ್ಷ ಒಂದು ಲಕ್ಷ ಸಬ್ಸಿಡಿ ಕೊಡ್ತೇವೆ
ಅದಕ್ಕೆ ಸ ಸಬ್ಸಿಡಿ ಸರ್ಕಾರ ಏನು ಕೊಡ್ತಿರ್ಬೇಕು,
ಒಂದು ಲಕ್ಷ ರೂಪಾಯಿ ಸರ್.
ಸರ್.
ಒಂದು ಲಕ್ಷ ಸಬ್ಸಿಡಿ.
ಹಾಂ
ಈ ಮೊದಲು ಇದ್ದಿರ್ಕಿಲ್ಲ ಏನ್ರಿ ಇದು? ಇದು ಹೊಸಾಗಿ ಬಂದೈತಿ ಇದು ಮಷಿನ್.
ಹಾಂ ಸರ್, ಇದು ಹೊಸ ಮಾಡಲ್ ಬರುತ್ತೆ ಸರ್.
ಹಾಂ, ಇದು ಹೊಸದಾಗಿ ಬಂದೈತೆ ರೀ.
ಅಂದರೆ ಇದಕ್ಕೆ ರೈತರದ್ದು ಶ್ರಮನೂ ಕಡಿಮೆ, ಆಮೇಲೆ ಅವರ ಬೆಳೆಗೆ ಒಂದು ಯೋಗ್ಯ ಬೆಲೆಯೂ ಸಿಗ್ತೈತಿ.
ಐತೆ ಸರ್, ಶ್ರಮನೂ ಕಡಿಮೆ ಸರ್. ಹಾಂ, ಯೋಗ್ಯವಾದ ಸರ್ ಸಿಗುತ್ತೆ ಸರ್. ಆಮೇಲೆ ಇದಕ್ಕೆ ಲೇಬರ್ಗಳು ಸ್ವಲ್ಪ ಕಡಿಮೆ ಆಗ್ತದೆ ಸರ್.
ಹ್ಞೂ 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 ಈ ಕೃಷಿ ಮೇಳದಿಂದ ಈ ರೈತರಿಗೆ ಒಳ್ಳೊಳ್ಳೆ ಮಾಹಿತಿ ಸಿಗ್ತೈತಿ, ಆಮೇಲೆ ಎಷ್ಟೋ ಲಕ್ಷಾಂತರ ಜನ ಬರ್ತಾರೆ, ಅದರಿಂದ ಉಪಯೋಗನೂ ಆಗ್ತೈತಿ.
ಆಗ ಮ್ಯಾನ್ಯಲ್ ಹಾಂ ಸರ್. ಹಾಂ ಸರ್. ಹಾಂ ಸಿಗ್ತದೆ ಸರ್. ಹೌದು ಸರ್, ಉಪಯೋಗ ಸರ್.
ಇಂಥ ಕೃಷಿ ಮೇಳದಿಂದ ಈ ನೀವು ಪ್ರಾಡಕ್ಟ್ ಮಾಡಿರ್ತೀರಿ ಈ ಮಷಿನರಿಗಳು, ಆ ಮಷಿನರಿಗಳು ಸಹಿತ ರೈತರಿಗೆ ಎಷ್ಟು ಉಪಯೋಗ ಆಗ್ತಾವೆ.
ಹಾಂ ಸರ್. ಹಾಂ ಸರ್, ಹೌದು ಸರ್. ಹಾಂ, ನೋಡೋಕಂತಂದ್ರೆ ಅನುಕೂಲ ಆಗುತ್ತೆ ಸರ್, ಎಲ್ಲ ಕಡೆ ಒಂದು.
ಇನ್ನೂ ಬೇರೆ ಬೇರೆ ಯಾವ ವಿಧಿವಿಧಾನದ ತಂತ್ರಜ್ಞಾನದ ಮಷಿನ್ಗಳು ಅದಾವೆ ರೀ? ಈ ಮಷಿನ್ ಏನು, ಈ ಮಷಿನ್ ಏನು, ಈ ಗೊಬ್ಬರ ಬೀಜ ಅಂತ ಬರ್ದಿರಿ.
ಹಾಂ ಸರ್. ಹಾಂ, ಇದು ಆಟೋಮೆಟಿಕ್ ಅಂತಂದ್ರೆ ಸರ್, ಬೀಜ ಗೊಬ್ಬರ ಎನಿ ಟೈಮ್ ಒಮ್ಮೆ ಒಂದೇ ಟೈಮ್ ಹಾಕಿದಾಗ ಬಿತ್ ಬಿತ್ತನೆ ಮಾಡ್ಬೋದು ಸರ್.
ಹಾಂ ಹ್ಞೂ ಈ ತಾನ ಬಿತ್ಕೋತ ಹೋಗೋದು.
ಹಾಂ, ಬಿತ್ಕೊಂತ ಹೋಗ್ಬೋದು ಟ್ಯಾಕ್ಟ್ರಿಲೇ ಮುಂದೆ ಸರ್.
ಅಂದ್ರೆ ಮೊದಲು ಎತ್ತುಗಳು ತೊಗೊಂಡು ನಾವು ಬಿತ್ಕೋತಿದ್ದೀವಿ, ಇಲ್ಲ ಈ ಮಷಿನನ್ನು ಬಿತ್ಕೋತ ಹೋಗೋದು.
ಎತ್ತುಗಳು ಹೌದು ಹೌದು ಸರ್, ಆ ಥರ. ಹಾಂ, ಇಲ್ಲಿ ಬಿತ್ಕೊಂತ ಹೋಗ್ಬೋದು ಸರ್.
ಅಂದ್ರೆ ಎಲ್ಲ ಇಸ್ರೇಲ್ ಮಾದರಿ ಸಿಸ್ಟಮ್ ಇದು.
ಹಾಂ ಸೇಮ್. ಹಾಂ ಸರ್, ಎಲ್ಲ ಸ್ಟೀಲಿದ್ದು ಅಂದರೆ ಯಾವುದೋ ಜಂಗ್ ಹತ್ತಬಾರ್ದು ಸರ್ ಅಂತೇಳಿ ಸರ್.
ಹಾಂ, ಇದು ಹಾಂ
ರೈತರಿಗೆ ಇದು ಭಾಳ ಬೇಡಿಕೆ ಇರೋದ್ರಿಂದ ಸರ್, ಇದು ಜಂಗ್ ಹತ್ತಂಗಿಲ್ಲ.
ಹೇಳ್ರಿ, ನೀವು ಜೋರ್ಲಿ ಹೇಳ್ರಿ.
ಇದ್ರದ್ದು ರೈತರು ಭಾಳ ಬೇಡಿಕೆ ಇರೋದ್ರಿಂದ ರೈತರಿಗೆ ಒಳ್ಳೆ ಉಪಕರಣ ಸರ್ ಇದು. ಅಂದ್ರೆ ಇದಕ್ಕೆ ಸ್ಟೀಲ್ ಇರೋದ್ರಿಂದ ರೈತರಿಗೆ ಕ ಜಂಗ್ ತುಕ್ಕು ಹಿಡಿಯಂಗಿಲ್ಲ.
ತುಕ್ಕು ಹಿಡಿಯೋದಿಲ್ಲ.
ರೈತರಿಗೆ ಒಳ್ಳೆ ಇದು
ಅಂದ್ರೆ ಸರ್, ಇದ್ರೊಳಗೆ total two types of models ಬರ್ತಾವೆ ಸರ್.
ಹ್ಞೂ ಹ್ಞೂ
ಒಂದು ಎಮ್ ಎಸ್ ಸ್ಟೀಲ್ ಅಂತ ಬರುತ್ತೆ, ಒಂದು ಸ್ಟೇನ್ಲೆಸ್ ಸ್ಟೀಲ್ ಅಂತ ಬರುತ್ತೆ.
ಸ್ಟೀಲ್ ಒಂದು ಬರ್ತೈತಿ.
ಹ್ಞೂ
ಸೊ ಎಮ್ ಎಸ್ ಸ್ಟೀಲ್ ಒಂದು ಡಿಸ್ಅಡ್ವಾಂಟೇಜ್ ಅಂತಂದ್ರೆ ಇದು ಇದು ಅದಕ್ಕಿಂತ ಇದು ಯಾಕಪ್ಪ ಮಾಡಲ್ ಮಾಡಿದೀವಿ ಅಂತಂದ್ರೆ, ರೈತ ತನ್ನ ಬಿತ್ತನೆ ಎಲ್ಲ ಮುಗಿದ ಮೇಲೆ ಅದನ್ನ ಇಡ್ಲಿಕ್ಕಂತ ಜಾಗ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದಂತ ರೈತರಿಗೆ ಜಾಗ ಇರಲ್ಲ.
ಹ್ಞೂ
ಇದನ್ನ ಓಪನ್ ಸ್ಪೇಸ್ನ ಇಟ್ಟರು ಕೂಡ ಮಳಿ ಬಂದೈತೆ ಅಂದ್ರೂ ಕೂಡ ತುಕ್ಕಿಡ್ತಕ್ಕಂಥ ಚಾನ್ಸಸ್ ಏನಿದೆಲ್ಲ ತೀರಾ ಕಡಿಮೆ ಇರುತ್ತೆ.
ಹ್ಞೂ ಇದ್ರ ಬೆಲೆ ಏನೈತ್ರಿ ಈಗ?
ಸೊ ಈಗ ಇದು ಅರ್ಶೊಳಗಿಲ್ಲ ಇದೆ, ಫೋರ್ ಪೈನ ಇದೆ ರೀ, ಸಿಕ್ಸ್ ಟೈನ ಏಟ್ ಟೈನ ಅಂತ ಇದೆ.
ಹಾಂ ಹಾಂ
ಎಮ್ ಎಸ್ ಕೂಡ ಇದೆ, ಸ್ಟೇನ್ಲೆಸ್ ಸ್ಟೀಲ್ ಕೂಡ ಸಬ್ಸಿಡಿ ಆರ್ಸಿ ಒಳಗದ.
ಎಲ್ಲ ಆಟೋಮೆಟಿಕ್ ಇದೆ ರೀ ಇದು.
ಹಾಂ, ಆಟೋಮೆಟಿಕ್
ಎಲ್ಲ
ಅಂದ್ರೆ ರೈತರಿಗೊಂದು ಭಾಳ ಉಪಯೋಗ ಇದು.
ಉಪಯೋಗ ಇದೆ.
ಯಾವುದೇ ಇಂಪ್ಲಿಮೆಂಟ್ ತೊಗೊಂಡ್ರೆ sir general fifty percent sir.
Fifty percent, ನೈಂಟಿ ಪರ್ಸೆಂಟ್
ಹಾಂ, ಎಸ್ ಸಿ ಎಸ್ ಟಿ ಏನೈತಲ್ಲ ನೈಂಟಿ ಪರ್ಸೆಂಟ್
ಸರ್ಕಾರದಿಂದ ಸಹಾಯಧನ ಸಿಗುತ್ತೆ.
ರಿಯಾಯಿತಿ, ಸರ್ಕಾರದ
ಹಾಂ, ರಿಯಾಯಿತಿ ಸರ್.
ನಮ್ಮದು
ಪ್ರೋತ್ಸಾಹಧನ ಹಿಡ್ಕೊಂಡು.
ನಮ್ಮದು ಕಂಪ್ನಿ ಹೆಸರು ಬಂದ್ಬಿಟ್ಟು ಶ್ರೀ ಸಾಯಿ ಅಗ್ರೋ ಇಂಡಸ್ಟ್ರೀಸ್ ಅಂದ್ಬಿಟ್ಟು.
ಎಲ್ಲಿದ್ರಿ ಇದು ಮ್ಯಾನುಫ್ಯಾಕ್ಚರಿಂಗ್? ಎಲ್ಲಿದು?
ಇದೇ ಹುಬ್ಬಳ್ಳಿ ತಾರಿಹಾಳ.
ಹುಬ್ಳಿ, ಹುಬ್ಳಿ ತಾರಿಯಾಳದ.
ತಾರಿಹಾಳ. ರೈತರಿಗೆ ಬೇಕಾಗಿರ್ತಕ್ಕಂಥ, ಒಕ್ಕಲತನಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಕೃಷಿ ಉಪಕರಣಗಳನ್ನು ಸೆವೆನ್ ಶ್ರೀ ಸಾಯಿ ಅಗ್ರೋ ಇಂಡಸ್ಟ್ರೀಸ್ ತಾರಿಹಾಳ.
ಹ್ಞೂ ಹೇಳ್ರಿ ಕಂಪ್ನಿ ಹೆಸರು ಅದು. ಹ್ಞೂ ಇದು ಅಲ್ಲೇ ತಯಾರಾಗಿದ್ದು?
ಸೊ ಹಾಂ, ಇದು ಅಲ್ಲೇ ತಯಾರಿ, ಎಲ್ಲ ಮ್ಯಾನುಫ್ಯಾಕ್ಚರ್ ಇದು.
ಇದು ಅಲ್ಲೇ ತಯಾರು.
ಮಾಲಕರ ಇದು ಮಾಲಕರ ಹೆಸರು ಬಂದ್ಬಿಟ್ಟು ಮಾಲ್ತೇಶ್ ನಿರಂಜನ್ ಮತ್ತು ನಾರಾಯಣ್ ನಿರಂಜನ್ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಸೊ ರೈತನಿಗೆ ಬೇಕಾಗಿರ್ತಕ್ಕಂಥ ಸೆವೆಂಟಿ ಪರ್ಸೆಂಟ್ ಕೃಷಿ ಉಪಕರಣ ತಯಾರು ಮಾಡ್ತಕ್ಕಂಥ ಕಂಪ್ನಿ ಇದೆ. ಅಂದರೆ ಇಲ್ಲಿ two bottom fixed M B plough, single bottom fixed M B plough, ಮತ್ತು two bottom M B plough, hydra plus single bottom M B reversible M B plough, ಮತ್ತು ಸೀಡ್ರಿಲ್ಸು, ರೋಟೋವೇಟರ್ಸು, ಮತ್ತು ರಿಜಿಡ್ ಕಲ್ಟಿವೇಟರು, ಸ್ಪ್ರಿಂಗ್ ಕಲ್ಟಿವೇಟರು, ಒಂಬತ್ತಾಳಿಂದು ಸೀಡ್ರಿಲ್ಸು, ಎಲ್ಲ ಟೈಪ್ಸ್ ಆಫ್ ಮಾಡಲ್ಸ್ಗಳನ್ನು ನಮ್ಮ ಮಾಲಕರು ತಯಾರು ಮಾಡ್ತಾರೆ.
ಹ್ಞೂ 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 ಹ್ಞೂ
ರೈತರಿಗೆ ಅನುಕೂಲ ಆಗಲಿ ಅಂತಂದು ಕೂಡ ಸಬ್ಸಿಡಿಲೂ ಕೂಡ ನಾವು ಸಪ್ಲೈ ಮಾಡ್ತೀವಿ.
ತೋರಿ ಸರ್ ಇದ್ರೊಳಗೆ.
ಈಗ ಈ ರೈತರು ತೆಗೆದುಕೊಂಡು ಹೋದ್ಮೇಲೆ ಅವರು ಬಿತ್ತಿದ ಮೇಲೆ ಬಂದ ರಿಸಲ್ಟ್ ಏನು ಹೇಳಿದಾರೆ ನಿಮ್ಗೆ?
ಹಾಂ ಸರ್, ಫೀಡ್ಬ್ಯಾಕ್ ತುಂಬ ಚೆನ್ನಾಗಿದೆ ಸರ್.
ಹ್ಞೂ
ಸೊ ಅವ್ರು ಹೇಳೋದ್ರಿಂದ ನಾವು ಪ್ರತಿ ವರ್ಷನೂ ಕೂಡ ಅದರಲ್ಲಿ ಡೆವಲಪ್ಮೆಂಟ್ ಮಾಡ್ಕೊಳ್ತಾ ಮತ್ತೆ ಬೇಡಿಕೆ ಹೆಚ್ಚಾಗಿ.
ಮತ್ತು ಬೇಡಿಕೆ ಹೆಚ್ಚಾಗೈತೆ ನಿಮ್ಮದು ಮಷಿನರಿದು,
ಹೌದು ಹೌದು ಹೌದು
ಬೇಡಿಕೆ ಹೆಚ್ಚಾಗೈತೆ.
ಅಂದ್ರೆ ರೈತರು ಖುಷಿ ಇದಾರ?
ಖುಷಿ ಇದ್ದಾರೆ ಸರ್, ಖುಷಿ ಇದ್ದಾರೆ.
ಖುಷಿ ಇದಾರೆ. Okay, thank you.
ರೈತರಿಗೆ ಅನುಕೂಲ ಆಗುವಂತ ನಾವು ಅದನ್ನ ಅಪ್ಡೇಟ್ ಮಾಡಿ ಕೊಡ್ತಿರ್ತೀವಿ.
ಮಾಡ್ಕೊಂಡಿದ್ದೀವಿ.
ಹ್ಞೂ
ಮತ್ತು ಕರ್ನಾಟಕ ತುಂಬ ಇವರೆಲ್ಲ ಸಬ್ ಬ್ರಾಂಚಸ್ ಅದಾವ ಸರ್, ಸ್ವಂತ ಸ್ವಂತ ಬ್ರಾಂಚಸ್ ಅದಾವ.
ಟೋಟಲ್ ಹದಿನಾರು ಡಿಸ್ಟಿಕಲ್ಲಿ ನಮ್ಮ ಬ್ರಾಂಚಸ್ ಇದಾವೆ ಸರ್, ನಮ್ಮ ಸಾಯಿ ಸರ್.
ಈ ನಿಮ್ಮ ಸಾಯಿ. ಹ್ಞೂ
ಅದಲ್ಲದೆ ನಾವು ಮಹಾರಾಷ್ಟ್ರದಲ್ಲೂ ಕೂಡ ಬ್ರಾಂಚಸ್ ಇದೆ, ಆಂಧ್ರ, ತೆಲಂಗಾಣ, ತಮಿಳುನಾಡು ಇಲ್ಲೆಲ್ಲೂ ಕೂಡ ನಾವು ಸಪ್ಲೈ ಕೊಡ್ತೀವಿ.
ಹ್ಞೂ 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 ಎಲ್ಲ ರೈತರಿಗೂ ಇಲ್ಲಿಂದನೇ
ಸರ್, ಕರ್ನಾಟಕದಲ್ಲಿ ಬೆಳ
ಹೌದು ಸರ್, ಮಾಡಿಕೊಂಡು ಸಪ್ಲೈ ಮಾಡ್ತೀವಿ
ಮ್ಯಾನುಫ್ಯಾಕ್ಚರಿಂಗ್ ಮಾಡಿಕೊಂಡು ಕಳಿಸ್ಕೊಡ್ತೀರಿ.
ಮೂವತ್ತೈದು ವರ್ಷಲಿಂತ್ರ ಹಳೆ ಕಂಪ್ನಿ.
ಆಯಾಯ ರಾಜ್ಯದಿಂದ ಅಲ್ಲಿ ಅವರು ಏನು ಸಬ್ಸಿಡಿ ಕೊಡಬೇಕು ಅವ್ರು ನಿರ್ಣಯ ತಗೋತಾರೆ.
ಅವ್ರು. ಹೌದು ಸರ್, ಹೌದು.
ನಮ್ಮ ಕರ್ನಾಟಕದವರು ಬೆಳಗಾಂ ರೀ, ಗೋಕಾಕ,
ಅವ್ರ ಬೇಡಿಕೆ ಹೆಂಗೆ ಹೆಂಗಿರುತ್ತೆ.
ಹ್ಞೂ ಹ್ಞೂ
ಜಮಖಂಡಿ, ಬಿಜಾಪುರ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ, ಬಾಗಲಕೋಟೆ.
ಈ ಸಲಕರಣೆ ತಯಾರು ಮಾಡುವಂಥ ಕಂಪ್ನಿಯಲ್ಲಿ ಎಷ್ಟು ಎಂಪ್ಲಾಯ್ ಇದ್ದೀರಿ ನೀವು?
Total four hundred something employees.
ಅದು ಒಂದು ಉದ್ಯೋಗ ಅವಕಾಶ ಐತೆ, ಅದು ಒಂದು ಉದ್ಯೋಗ ಅವಕಾಶ ಕೊಟ್ಟಾರ.
ಹಾಂ, ಅದೊಂದು ಉದ್ಯೋಗ.
ರೈತರಿಗೆ ಒಳ್ಳೆ ಬೆಳೆ ಬೆಳೆಯುವ ಸಲುವಾಗಿ ಮಷೀನು ತಯಾರು ಮಾಡ್ಯಾರ, ಮತ್ತು ನಿಮ್ಗೆ ಉದ್ಯೋಗ ಭರವಸೆನೂ ಕೊಟ್ಟಾರ.
ಹೌದು.
ಇದು ಒಂದು ಒಳ್ಳೇದಲ್ಲ.
Sir, ಇದಷ್ಟೇ ಅಲ್ಲದೆ ಹಾಂ Okay okay.
ಓಕೆ, thank you. ರೈತಾಪಿ ಜನರಿಗೆ ನಾವು ಭಾಳ ವಿಚಾರ ಮಾಡ್ತಿದ್ವು, ಎಲ್ಲಿ ಸಲಕರಣೆಗಳು ಫಾರಿನ್ದಿಂದ ಬರ್ತಾವೋ, ಇಸ್ರೇಲ್ದಿಂದ ಬರ್ತಾವೋ, ಎಲ್ಲಿ ಇಂಗ್ಲೆಂಡ್ದಿಂದ ಬರ್ತಾವೋ ಅಂತೇಳಿ. ನಮ್ಮ ಉತ್ತರ ಕರ್ನಾಟಕದಾಗೂ ಸಹಿತ ಇಷ್ಟೊಂದು ಖುಷಿ ಅನಿಸ್ತೈತೆ ನಮಗೆ. ರೈತಾಪಿ ಜನರ ಸಲಕರಣೆಗಳು ಆಧುನಿಕ ತಂತ್ರಜ್ಞಾನದಿಂದ ಕೂಡಿದಂಥ ಪ್ರತಿಯೊಂದು ಮಷಿನರಿಗಳನ್ನು ಸಹಿತ ಇವತ್ತು ಉತ್ತರ ಕರ್ನಾಟಕದಲ್ಲಿ ತಯಾರು ಮಾಡಿ ರೈತರಿಗೆ ಕೊಡಾಕತ್ತಾರಂದ್ರೆ ಎಷ್ಟು ಹೆಮ್ಮೆ ರೀ. ಅದಕ್ಕೆ ಸಲುವಾಗಿ ಇದು ಧಾರವಾಡ ಕೃಷಿ ಮೇಳದಲ್ಲಿ ಮದೀನಾ ವೆಲ್ಡಿಂಗ್ ವರ್ಕ್ಸ್, ಬ್ಯಾಡಗಿ ಜಿಲ್ಲಾ ಹಾವೇರಿ, ಕಾಗಿನೆಲೆ ರೋಡ್, ಮಲ್ಲೂರು. ಈ ಮಾಲೀಕರು ಸಹಿತ ಇವತ್ತು ಈ ಕೃಷಿ ಮೇಳದಲ್ಲಿ, ಈ ರೈತರ ಹಬ್ಬದಲ್ಲಿ ಇಷ್ಟೊಂದು ಉಪಯುಕ್ತವಾದ ಒಳ್ಳೊಳ್ಳೆಯ ವಿಧಿವಿಧಾನದ ಆಧುನಿಕ ತಂತ್ರಜ್ಞಾನದ ರೈತರಿಗೆ ಬೆಳೆಯ ಬೆಳೆಯುವಂಥ ಒಂದು ಸಲಕರಣೆಗಳನ್ನ ತಯಾರು ಮಾಡಿದಾರೆ. ಅದರ ವಿವರಣೆ ಕೇಳ್ತೀನಿ. ಎಷ್ಟೊಂದು ರೈತರಿಗೆ ಕೆಲವು ಮಾಹಿತಿ ಕೊರತೆ ಇರ್ತೈತಿ. ಇಲ್ಲಿ ಕೃಷಿ ಮೇಳದಲ್ಲಿ ಭಾಗವಹಿಸ್ರಿ. ನೇರವಾಗಿ ಈ ಮಷಿನ್ ಎದಕ್ಕೆ ಬರ್ತೈತೆ ಅಂತ ಹೇಳಿದ ತಕ್ಷಣ ಅವರೆಲ್ಲ ಡಿಟೇಲ್ ಹೇಳ್ತಾರೆ. ಅದಕ್ಕಿಂತ ಮುಂಚಿತಲೂ ನಾನು ನಿಮಗೆ ಹೇಳಾಕತ್ತೀನಿ, ಈ ಥರದೊಂದು ಪ್ರಯೋಜನ ಪಡ್ರಿ. ತಮ್ಮ ಹೆಸರು ಸಾಹೇಬ್ರೆ?
ಅಲ್ತಾಫ್ ಅಂತ ರೀ.
ಅಲ್ತಾಪ್ ಅಂತ. ತಾವು ಈ ಮಷಿನ್ ತಯಾರು ಮಾಡೋ ಕಾರ್ಖಾನೆ ಮಾಲೀಕರು.
ಹೌದು ರೀ.
ಇದು ಹಾವೇರಿಯಲ್ಲಿ ತಯಾರಾಗುತ್ತೆ.
ಹೌದು ಹೌದು.
ಈ ಮಷಿನ್ ಎದಕ್ಕೆ ಉಪಯೋಗ ಬರ್ತೈತಿ ರೀ ಇದು?
ಇದು ರೋಟೋವೇಟ್ರ್ ರೀ, ಮಣ್ಣು ಸಣ್ಣ ಮಾಡಕ್ಕೆ ರೀ.
ಹ್ಞೂ
ಆಮೇಲೆ ಗೊಂಜಾಳ ಇದು ಇರ್ತದಲ್ಲ ರೀ, ದಂಟು ಗಿಂಟು ಎಲ್ಲ ಸಣ್ಣ ಪುಡಿ ಮಾಡಿಬಿಡ್ತದೆ ರೀ.
ಹ್ಞೂ ಆಮೇಲೆ ನಿಮ್ದು ಎಷ್ಟು ಮ್ಯಾನುಫ್ಯಾಕ್ಚರಿಂಗ್ ರೀ, ಅವ ಎಷ್ಟು ವಿಧಾನಗಳಿಂದ ಅದು ಬೇರೆ ಬೇರೆ?
ನಮ್ದು ಒಂದು ನಲ್ವತ್ತೆರಡು ಇದು ಇದೆ ರೀ ಮ್ಯಾನುಫ್ಯಾಕ್ಚರಿಂಗ್ ಐಟಮು.
ಹಾಂ ಹಾಂ ಈಗ ಎಷ್ಟು ತೊಗೊಂಬಂದಿರಿ ಇಲ್ಲಿ?
ಇಲ್ಲಿ ನಾವು ಒಂದು ಇಪ್ಪತ್ನಾಲ್ಕು ತಗೊಂಬಂದಿದ್ವಿ.
ಇಪ್ಪತ್ನಾಲ್ಕರಲ್ಲಿ ಒಂದು ನಾಲ್ಕೈದು ಹೇಳ್ರಿ. ಇದು ಎದಕ್ಕೆ ಬರುತ್ತೆ ಇದು? ಇದು ಕಂಪ್ರೆಷರ್ ಟೈಪ್ ಐತಲ್ಲ?
ಇದು ಎಂ ಬಿ ಇದು ಪಲ್ಟಿ ರಂಟೆ ಅಂತಾರೆ ಸರ್.
ಹಾಂ
ಇದು ನಿಮಗೆ ಹೊಲ ಹೊಡೆಯೋ ಮುಂದೆ ಸರ ಪರ ಆಗಲ್ಲ, ಏ ನೆಲ ಆಯ್ತಲ್ಲ ರೀ, ಏಕ್ ಕಾಣ್ತೈತೆ ರೀ.
ಹಾಂ ಹ್ಞೂ ಹ್ಞೂ ಅಂದ್ರೆ ರೈತರಿಗೆ ಒಂದು ಈಸಿ ಮೆಥಡ್ ಇದು.
ಹಾಂ, ಈಸಿ ಮೆಥಡ್ ರೀ.
ಆಮೇಲೆ ಇದು ಇದೇನು ರೀ ಇದು?
ಇದು ಮಿನಿ ಕ ಇದು ಇದು ರ- ಇದು ಬಂದೈತಲ್ಲ ಟ್ಯಾಕ್ಟ್ರು, ಮಿನಿ ಟ್ಯಾಕ್ಟ್ರು, ಅವೆಲ್ಲ ಐಟಮ್ ಬರುತ್ತೆ ರೀ ಇದಕ್ಕೆ ಮಿನಿಗೆ.
ಹಾಂ ಹಾಂ ಹಾಂ
ಬಲರಾಮು, ಕಲ್ಟಿವೇಟ್ರು ಎಲ್ಲ ಬರುತ್ತೆ ಅದು.
ಹ್ಞೂ ಬಟ್ ಎಷ್ಟು ವರ್ಷದಿಂದ ನೀವು ಹಾವೇರಿಯಲ್ಲಿ ಇದು ಪ್ರಾರಂಭ ಮಾಡಿದ್ದು, ಇದು ಮದೀನಾ ವೆಲ್ಡಿಂಗ್ ವರ್ಕ್ಸು?
ಒಂದು ಮೂವತ್ತು ನಲ್ವತ್ತು ವರ್ಷ ಆತು ರೀ.
ವರ್ಷ ಆಯಿತು. ಎಷ್ಟು ಜನರಿಗೆ ಉದ್ಯೋಗ ಕೊಟ್ಟಿರಿ?
ಹಾಂ, ಒಂದು ನೂರು ಜನ ಇದ್ದಾರೆ.
ನೂರು ಜನ ಉದ್ಯೋಗ ಕೊಟ್ಟಿದ್ದಾರೆ.
ಹಾಂ, ನೂರು ಜನ ಇದ್ದಾರೆ.
ಎಲ್ಲ ಆಫೀಸ್ ವರ್ಕು, ಎಲ್ಲ ವರ್ಕು, ಮ್ಯಾನುಫ್ಯಾಕ್ಚರ್
ಹ್ಞೂ
ಹಾಂ,
ಮಾಡುವಂಥದ್ದು ನೂರು.
ನೋಡಿ ರೈತಾಪಿ ಜನರೇ, ನಿಮಗೆ ಒಳ್ಳೊಳ್ಳೆಯ ಮಷಿನರಿಗಳನ್ನು ಸಹಿತ ತಯಾರು ಮಾಡಿದ್ದಾರೆ, ನೂರಾರು ಜನರಿಗೆ ಉದ್ಯೋಗ ಸಹಿತ ಕೊಟ್ಟಿದ್ದಾರೆ. ಇದು ಒಂದು ಅದ್ಭುತ ಉತ್ತರ ಕರ್ನಾಟಕದ ಒಂದು ಪ್ರತಿಭೆಗಳು ತಮ್ಮ ತಾಂತ್ರಿಕತೆಯಿಂದ ಅತ್ಯಾಧುನಿಕ ಸಲಕರಣೆಯೊಂದಿಗೆ ರೈತರ ಬಾಳಿನ ಬೆಳಕಾಗಿ ಒಳ್ಳೆಯ ಒಂದು ಪ್ರಜ್ವಲಿಸುವ ದೀಪವಾಗಿ ಕೆಲಸ ಮಾಡಕತ್ತಾರ.
ನಮ್ಮೂರು
ಭಾಳ ಖುಷಿ ಅಲ್ರಿ. ನಮ್ಮ ರೈತರು ಇದರ ಪ್ರಯೋಜನ ಪಡ್ಕೋಬೇಕು.
ನ ಬಲರಾಮ್ ಸರ್ ಅವ್ರು ನಂಬರ್ ಒನ್ ಮಲ್ಲೂರು ಬಲರಾಮ್ ಅಂದರೆ ಫೇಮಸ್ ಸರ್.
ಹಾಂ, ಇವ್ರದೊಂದು ಬಹಳ ಉಪಯುಕ್ತವಾದ ಒಂದು ಸಲಕರಣೆ ಅಂದರೆ ಬಲರಾಮ್. ಈ ಬಲರಾಮ್ ಏನು ಕೆಲಸ ಮಾಡ್ತೈತ್ರಿ ಇದು?
ಅದು ಬರ್ರಿ ಸರ್, ಈ ಕಡೆ ಬರ್ರಿ.
ಇಂಪಾರ್ಟೆಂಟ್ ಮಟೀರಿಯಲ್ ಅಂದ್ರೆ ಇದೆ ಬಲರಾಮು.
ನೋಡ್ರಿ, ಇದಕ್ಕೊಂದು ಹೆಸರಿಟ್ಟಾರ. ಮೈಸೂರು ದಸರಾದಲ್ಲಿ ಬಲರಾಮ್ ಅಂತ ಒಂದು ದೊಡ್ಡ ಆನೆ, ಅದು ಹೋದ ವರ್ಷನೇ ಏನೋ ಅದು ಅಸ್ತಂಗತ ಆಯ್ತಂತ ಸುದ್ದಿ. ಬಲರಾಮ್ ಆನೆ, ಬಲರಾಮು ಎಷ್ಟೋ ಕ್ವಿಂಟಲ್ಲು ಚಿನ್ನದ ಅಂಬಾರಿಯನ್ನು ಹೊತ್ಕೊಂಡ್ಬರ್ತಿತ್ತು. ಆ ಬಲರಾಮ್ಗೆ ಶಕ್ತಿ ಇರುವಂಥ ಆನೆ ಇಲ್ಲಿ ಒಂದು ಹಾವೇರಿಯವರು ಬಲರಾಮ್ ತಯಾರು ಮಾಡಿದ್ದಾರೆ ರೈತರ ಸಲುವಾಗಿ.
ಬಲ್ಲೂರು ಬಲ್ಲೂರು ಬಲರಾಮ್ ರೀ, ಮಲ್ಲೂರು ಬಲರಾಮ್, ಬಲ್ಲೂರು ಬಲರಾಮ್, ಹಾವೇರಿ.
ಇದು ಎಲ್ಲಿದು? ಮಲ್ಲೂರು ಬಲರಾಮ್. ಮಲ್ಲೂರು ಅಂದರೆ ಹಾವೇರಿ, ಹಾವೇರಿ ಬಲರಾಮ್.
ಹಾಂ, ಹಾವೇರಿ. ಹಾಂ,
ಮಲ್ಲೂರು ಬಲರಾಮ್ ಯಾಕಂತೀರಿ? ಹಾವೇರಿ ಜಿಲ್ಲಾನೇ ಬಲರಾಮ್ ಅಲ್ಲ. ಇದೊಂದು ಇಂಥದ್ದೊಂದು ಒಳ್ಳೆಯ ಆಧುನಿಕ ತಂತ್ರಜ್ಞಾನದಿಂದ ಒಂದು ಶಕ್ತಿಯುತವಾದ ಬಲರಾಮ್. ಇದು ರೈತರಿಗೆ ಬಹಳ ಉಪಯುಕ್ತವಾದ ಒಂದು ಸಲಕರಣೆ. ಈ ಪ್ರಯೋಜನವನ್ನು ರೈತರು ನೇರವಾಗಿ ಪಡ್ಕೋಬೇಕು. ಮದೀನಾ ವೆಲ್ಡಿಂಗ್ಸ್ ಒಂದು ಮಳಿಗೆ ಹಾಕಿದ್ದಾರೆ ಧಾರವಾಡದಲ್ಲಿ. ಕೃಷಿ ವಿಶ್ವವಿದ್ಯಾಲಯ ಆವರಣದಲ್ಲಿ ನಡೆಯುವಂಥ ರೈತರ ಹಬ್ಬದಲ್ಲಿ ನಾಳೆ ನಾಡಿದ್ದು ತಪ್ಪದೆ ಬರ್ರಿ. ಬಂದು ಇಲ್ಲಿ ಮದೀನಾ ವೆಲ್ಡಿಂಗ್ ವರ್ಕ್ಸು ಅನೇಕ ಸಲಕರಣೆಗಳ ಮಳಿಗೆಗಳ ಸಂಕ್ಷಿಪ್ತ ಮಾಹಿತಿ ಕೊಡಾಕತ್ತಾನ ಜವಾರಿ ಕಡಕ ಕಾಕ. ಇದು ಇಲ್ಲಿ ಉದ್ಯೋಗಪತಿಗಳು ಸಹಿತ ಅವರ ಜೊತೆನೇ ಇದ್ದೀನಿ. ಇದು ಎಷ್ಟು ಜನ ಈ ಥರದ್ದು ಉಪಯೋಗ ತೊಗೋತೀರಿ? ಯೂಟ್ಯೂಬ್ದಾಗ ಬಟನ್ ಹೊಡ್ಕೊತ ಹೋಗ್ರಿ, ಲೈಕ್ ಮತ್ತು ಶೇರ್ ಮಾಡ್ಕೊತ ಹೋಗ್ರಿ. ನಿಮ್ಮ ಅನಿಸಿಕೆಗಳನ್ನ ರೈತರು ಹಾಕ್ರಿ ನಮಗೆ. ಏನಾದರೂ ಅದರಲ್ಲಿ ವ್ಯತ್ಯಾಸಗಳ ಕಂಡು ಬಂದರೂ ಸಹಿತ ನೇರವಾಗಿ ಅನಿಸಿಕೆ ಹಾಕ್ರಿ. ಅದನ್ನು ಸರಿಪಡಿಸಿ ಸರಿಪಡಿಸುವ ಕೆಲಸ ಈ ಕಾಕನ ಜವಾಬ್ದಾರಿ. ನಮಸ್ಕಾರ.
ಹೋಗ್ಲಿ ಬಿಡ್ರಿ.
ಧಾರವಾಡದ ಕೃಷಿ ಮೇಳಕ್ಕೆ ನೋಡ್ರಿ, ಎಲ್ಲೆಲ್ಲಿಂದ ಬಂದಾರ, ಪಂಜಾಬ್ದಿಂದನೂ ಬಂದಾರ ಮಷಿನ್ಗಳು ತೊಗೊಂಡು. ಅಂದ್ರೆ ನಮ್ಮ ರೈತರಿಗೆ ಅನುಕೂಲ ಆಗುವ ಸಲುವಾಗಿ ಕೃಷಿ ಪ್ರಧಾನವಾದ ರಾಜ್ಯನೂ ಪಂಜಾಬ. ಪಂಜಾಬದಲ್ಲಿ ರೈತರು ಎಷ್ಟು ಬೆಳೆ ಬೆಳೀತಾರೆ ಗೊತ್ತ್ರಿ? ಇವತ್ತು ದೇಶಕ್ಕೆ ಒಂದು ಮಾದರಿ ಅಂದರೆ ಪಂಜಾಬ್ದಲ್ಲಿ ಗೋಧಿ ಅವ್ರದ್ದು ಇಡೀ ಜಗತ್ತು ಹೋಗ್ತೈತಿ ಗೋಧಿ. ಅಷ್ಟೊಂದು ದಷ್ಟಪುಷ್ಟವಾಗಿ ಅವರು ಶ್ರಮನೂ ಹೆಚ್ಚು ವಹಿಸ್ತಾರ ಮತ್ತು ಆಧುನಿಕ ಸಲಕರಣೆ ಸಹಿತ ಅವರು ತಯಾರು ಮಾಡಿದಾರ. ಈಗ ಎಲ್ಲಿಂದ ಪಂಜಾಬ್ದಿಂದ ಬಂದಾರ ನೋಡ್ರಿ ಕೃಷಿ ಮೇಳ ಧಾರವಾಡಕ್ಕೆ. ಇದು ಒಂದು ಬಹಳ ಅದ್ಭುತ ಮತ್ತು ರೈತರಿಗೆ ಅನುಕೂಲ ಆಗುವ ಸಲುವಾಗಿ ನೆರೆಯ ರಾಜ ಅಷ್ಟು ದೂರಿಂದ ಬಂದು ಕರ್ನಾಟಕದ ರೈತರಿಗೆ ಒಳ್ಳೊಳ್ಳೆಯ ಸಲಕರಣೆ ಕೊಡುವ ಸಲುವಾಗಿ ಬಂದಾರ. ನಮಸ್ತೆ ಸದಾಜಿ ಭಾಯ್, ನಾವ್ ಕ್ಯಾ ನಾಮ್ ಹೈ ಆಪ್ಕಾ?
ये मेरा नाम सरताज है, कर्नाटक में आए हैं, धारवाड़ में कृषि मेला बहुत बढ़िया है, हमारा आके भी टूर लगता रहता है।
आप कर्नाटक को आए, धारवाड़, कैसा लगेगा कर्नाटक आपको? कैसे है यहाँ के हमारे लोग?
जी, आपके कर्नाटक के लोग बहुत बढ़िया है, बहुत शांत स्वभाव के हैं।
हम्म। अभी आपने ये मशीन बनाए हैं, ये हमारे किसान को ये क्या फ़ायदा करेंगे ये मशीन और ये मशीन?
जी। जी। ये मशीन तो खैर मक्का का मक्का का थ्रेशिंग करने के लिए, शेलिंग और डीएस्कर दोनों के लिए, मक डीएस्कर भी करेगा और शेलिंग भी करेगा।
हम्म ಮಕ್ಕ ಅಂದರೆ ಗೊಂಜಾಳು. ಹ್ಞೂ ಹ್ಞೂ
इसकी एक घंटा की कैपेसिटी पचास क्विंटल है, पचास क्विंटल।
ಹ್ಞೂ ಪಚಾಸ್ ಕ್ವಿಂಟಲ್. ಹಾಂ.
और ये किसानों के लिए बहुत फ़ायदेमंद है।
ಹ್ಞೂ
इसमें क्या है कि आपका सीधा ट्राली में लोड हो जाता दाना, आपको कुछ भी इसमें लेबर भी कम लगती है, टाइम भी कम है और काम भी इजीली, कोई इसमें कोई बड़ा टेक्निकल काम नहीं है, आम किसान भी इसको चला सकता है, कोई इसमें बड़ी बात नहीं है।
ಹ್ಞೂ कम लगता है। हम्म हम्म हम्म
ये हमारा ये ये हमारा रोटावेटर है।
हम्म और ये मशीन की तारीफ बोलिए। हम्म
ये five foot, six foot, seven foot, eight feet, nine feet सारे अवेलेबल होते हैं, फोर फीट भी मिनी ट्रैक्टर के लिए।
हम्म हम्म
ये अभी ये सिक्स फुट का है मॉडल, इसमें फोर्टी टू ब्लेड्स हैं।
हम्म हम्म
ये हैवी ड्यूटी आपके कर्नाटका के लिए, कर्नाटका की मिट्टी के लिए बना है ये मॉडल।
कर्नाटक की मिट्टी बहुत हार्ड है क्या?
हाँ, हार्ड मिट्टी के लिए ये स्पेशल डिजाइन करके इसको बनाया गया है हैवी ड्यूटी में।
हार्ड। हाँ हाँ।
और
ಕೆಲವು ಬಿರುಸು ಭೂಮಿಗೆ ಈ ಪಂಜಾಬದವರು ಒಂದು ತಾಂತ್ರಿಕ ಸಲಕರಣದ ಮಷಿನ್ ತಂದಾರ. ನಮ್ಮ ಕರ್ನಾಟಕದ ಭೂಮಿ ಕೆಲವು ಕಡೆ ಬಿರುಸು, ಕೆಲವು ಕಡೆ ಮಿದು ಇರ್ಬೋದು. ಆ ಮೃದು ಇದ್ದಲ್ಲಿ ಒಂದು ಕೆಲವು ಸಲಕರಣೆ ಇದಾವ. ಎಲ್ಲಿ ಬಿರುಸು ಭೂಮಿ ಐತಿ ಅದನ್ನು ನರಮ್ ಮಾಡುವ ಸಲುವಾಗಿ, ಅದನ್ನು ಮೃದುಗೊಳಿಸುವ ಸಲುವಾಗಿ ಇಂಥ ಸಲಕರಣೆ ಸಹಿತ ಪಂಜಾಬ್ದಿಂದ ತಂದಾರ. ಅದರ ವಿವರಣೆ ಹೇಳ್ತಾರ, ಬೋಲಿಯೇ.
जी, ये आपकी कर्नाटक की मिट्टी के लिए बहुत सक्सेसफुल मशीन है। इसमें टिलेज टिलेजिंग करने के लिए, जुताई करने के लिए, अपनी फसल के बाद जुताई करने के लिए, उसके लिए बहुत फ़ायदेमंद है किसान के लिए ये मशीन। उसके बाद हमारा ये मशीन है, ये पेरनी यंत्र है बिजाई के लिए, सोइंग मशीन।
ಹ್ಞೂ ಹ್ಞೂ
मक्का, सोयाबीन, चना, उड़द, दालें, ये मल्टी क्रॉप है, वो भी मल्टी क्रॉप में है।
ಹ್ಞೂ ಹ್ಞೂ ಹ್ಞೂ
उस हमारे पास शावल शावल मॉडल में आता है, टाइन मॉडल में।
ಹ್ಞೂ
ये मार्कर है जो आगे वाला ट्रैक्टर का टायर होगा इसकी लाइन पे आएगा, ताकि ज़मींदार को, फार्मर को इजी रहे भी ट्रैक्टर का टायर कहाँ जाना है।
ಹ್ಞೂ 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 सवलत बने।
हाँ, सहूलत है।
हम्म
तो उसके लिए उसका जो पे, पे, लाइनें होंगी सीधी जाएंगी, तो उसका सोइंग अच्छा रहेगा।
हम्म हम्म आप अपने राज्य में ऐसे मशीनों से ही काम करते हैं?
हमारे राज्य में ये भी मॉडल ये भी चलता है, वो भी मॉडल चलता है।
वो भी चलता है।
अगर गेहूं की बिजाई के लिए चलनी है तो वो चलता है।
हम्म
ये मक्का के लिए, धान के लिए, पैडी के लिए, डायरेक्ट सोइंग के लिए, उसके लिए मल्टी क्रॉप के लिए ये मॉडल चलता है।
हम्म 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 ओहो, ठीक है, इतना है आपका मैन्युफैक्चर।
ये इंक्लाइंड प्लेट में आता है, वो फ्लूट रोलर में आता है। दोनों दोनों मशीनें फ़ायदेमंद है, दोनों में दोनों एक मशीन में दोनों भी बन जाएगा, ये भी है ऑप्शन।
ಹ್ಞೂ ಹ್ಞೂ ನೋಡಿ, ರೈತರಿಗೆ, ಕರ್ನಾಟಕದ ರೈತರಿಗೆ ಉತ್ತರ ಕರ್ನಾಟಕದ ಕೃಷಿ ಮೇಳದಲ್ಲಿ ಧಾರವಾಡದಲ್ಲಿ ನಡೆಯುತ್ತಿರುವ ಈ ದೊಡ್ಡ ಕಾರ್ಯಕ್ರಮದಲ್ಲಿ ಈ ರೈತರ ಹಬ್ಬದಲ್ಲಿ ಪಂಜಾಬದಿಂದ ಬಂದು ನಮ್ಮ ರೈತರಿಗೆ ಒಂದು ಸಂತಸದ ಸುದ್ದಿ, ಒಳ್ಳೊಳ್ಳೆಯ ಮಷಿನ್ಗಳನ್ನು ತಂದು ಒಂದು ಸಹಾಯ ಮಾಡಲಿಕ್ಕೆ ಅಲ್ಲಿಂದ ಬಂದಾರ. ಈ ರೈತರು ಆ ರೈತರು ಭಾರತಕ್ಕೆ ದೇಶದ ಅನ್ನ ನೀಡುವ ರೈತನಿಗೆ ಯಾವಾಗಲೂ ಜೈ ಜವಾನ್ ಜೈ ಕಿಸಾನ್ ಸಂದೇಶದೊಂದಿಗೆ बहुत खुशी हो गई आपसे.
हम लास्ट में और कहना चाहेंगे कि हमारे पास ये मशीन तो है ही, इसके अलावा बहुत सारी मशीनें हैं।
हम्म हम्म बहुत सारी मशीन है।
जो कहोगे, जो फार्मर की नीड है आज के टाइम में, सब बनाते हैं हम।
हम्म
हमारे पास अच्छा पीछे हमारा फैक्ट्री है, अच्छा बड़ी फैक्ट्री है, बड़े लेवल पे काम है, पैन इंडिया में काम करते हैं।
हम्म
तो हमसे आप जुड़ सकते हो, आप हमारे से फ़ायदा ले सकते हो।
हम्म हाँ, बहुत खुशी हो गई आप पंजाब से आकर कर्नाटक के किसानों को इतने अच्छे अच्छे मशीनों की परिचय बना दिए, वो उनको सहायता होने दो।
जी जी बिल्कुल बिल्कुल बिल्कुल। जी जी जी, thank you, okay, धन्यवाद।
हाँ, भगवान अच्छा करने दो। Okay, thank you.